Back to my channel. ಬನ್ನಿ ಇವತ್ತಿನ ನಡೆದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ನನಗಂತೂ ನಿನ್ನೆ ಬೆಳ್ಳ ಬೆಳ್ತಾನೆ ಚಳಿ ಜ್ವರ ರೀಪ, ಸ್ವಲ್ಪ ಸಮಾಧಾನ ಆಗಿಲ್ಲ ನನಗೆ. ಲೇಟ್ ಆಗಿದ್ದೀನಿ, ನಾನು ಲೇಟ್ ಆಗಿದ್ದೀನಿ. ಮತ್ತು ನಾನು ಬಂದಮೇಲೆ ಸ ಕಸ ಅದೆಲ್ಲ ಹೊಡೆದು ದೇವ್ರಿಗೆ ಫ್ರೆಶ್ ಅಪ್ ಆಗಿ ಆಮೇಲೆ ಕಡೆ ದೇವ್ರಿಗೆಲ್ಲ ದೀಪ ಹಚ್ಚಿದ ಮೇಲೆ ಇವ್ರಿಗೆ ಎಬ್ಸೀನಿ ರೀ. ಹತ್ತು ಗಂಟೆ ಸಮೀಪ ಆಗಿ ಕುಂದೈತ್ರಿ. ಯಾಕಂದ್ರೆ ಫುಲ್ಲು ಮಳಿನ ಮಳಿ ರೀ, ಇಲ್ಲಿ ಮಳಿನ ಬಿಡ್ತಾ ಇಲ್ಲ ರೀ, ತುಂಬ ಚಳಿ ರೀ. ಆಮೇಲೆ ಕಡೆ ಮತ್ತು ಅದೇನೋ ಔಷಧ ಹಾಕಾಕ ಬಂದಿದ್ರೇನ್ರಿಪ್ಪ ಇಲ್ಲಿದು. ಹ್ಞೂ ಎಲ್ಲ ಈ ಕಡೆ ಹಿಂಗೆ ಸಂದಿ ಸಂದಿ ಇರ್ತಾವಲ್ರಿ, ಅಲ್ಲೆಲ್ಲ ಔಷಧ ಗೌರ್ಮೆಂಟ್ಲಿಂತ ಔಷಧ ಹೊಡ್ಕೊಂತ ಬರ್ತಾರೆ. ಹಾಗೆಲ್ಲ ಬ ಬಂದಿದ್ರಿ ಅವರೆಲ್ಲ. ಮತ್ತು ಅವ್ರದ್ದು ಹಾಂ ಇದು ಡೆಂಗು ಜ್ವರ ಬರತ್ತಂತಲ್ಲ ಇವ. ಹ್ಞೂ ಡೆಂಗು ಜ್ವರ ಬರತ್ತವಂತ ಯಪ್ಪ. ಅದಕ್ಕೆ ಬಂದಾಗ ಮತ್ತೆ ಎರಡು ದಿನ ಶಾಲೆಗೆ ರಜೆ ಕೊಟ್ಟಾರೆ. ಆರೀಫ್ ಅಂದು ಆಸ್ ಇದು ಅರ್ಷಿ ಅಂದು ಆಸಿಫ್ ಅಂದು ಶಾಲೆ ಇಲ್ಲ ರೀ, ಅವಂದು ಕಾಲೇಜ್ ಇಲ್ಲ ರೀ, ಈಕಿದು ಸ್ಕೂಲ್ ಇಲ್ಲ ರೀ. ಎರಡು ದಿನ ರಜೆ ಐತ್ರಿ ಇವತ್ತು ನಾಳೆ. ಮತ್ತು ಮಳೆನೂ ಬಿಟ್ಟಿಲ್ಲಲ್ರಿ ಇದು, ಕೆಳಗನು ತಂಪು ಮ್ಯಾಲೆ ತಂಪು, ಬಟ್ಟೆ ಒಣಗ್ತಾ ಇಲ್ಲ ರೀ. ಎಲ್ಲ ಹಸಿ ಹಸಿ ಬಟ್ಟೆನ ಹಾಕೊಂತೀವಿ ರೀ, ಮೈ ಮೇಲೆ ಒಣಗಾಕತ್ತಾವ್ರಿ ಅವು, ಹಂಗೆ ಆಕತ್ತಾವ್ರಿ. ಹಾಗಾಗಿ ಫುಲ್ಲು ಚಳಿ ಜ್ವರ ರೀಪ ನನಗಂತೂ ಸಮಾಧಾನ ಆಕತ್ತಿದ್ದಿಲ್ಲ. ಮತ್ತು ಆರೀಪಾಗೆ ಎಬ್ಸಿದೆ, ಚಹಾ ಮಾಡಿದ್ಲ, ಚಹಾ ಕೊಟ್ಟಾಳ್ರಿ ಇಲ್ಲಿ. ಚಹಾ ಕೊಡು, ಒಂದೆರಡು ಬಿಸ್ಕಿಟ್ ಅದ ನೋಡಮ್ಮ, ಅದ್ರ ಬ್ಯಾಗ್ ನಾವು ಕೊಡು ಇದ್ವಂದ್ರ. ಮುಖ ತಕೊಂಡಿಲ್ಲ ನೀನು? ತಕೊಂಡೆ. ಹ್ಞೂ ಅಮ್ಮ ಜೈವಂತಿ ಅನ್ನೋರು ಫೋನ್ ಮಾಡಿದ್ರಮ್ಮ.
ಹ್ಞೂ ಹ್ಞೂ ಹ್ಞೂ
ಅವರು ಟೈಲರಿಂಗ್ ಮಾಡ್ಬೇಕಂತ ಅನ್ಕೊಂಡಾರಂತ್ರಿ.
ಹಾಂ
ಆಮೇಲೆ ಕಡೆ ಇದು ಏನದು ಅವ್ರದ್ದು ಇದು ನೆಟ್ವರ್ಕ್ ಏನಂತಾರಲ್ರಿಪ್ಪ, ಇದು ನೆಟ್ ಹಾಕ್ತಾರ, ಅದ್ರದ್ದು ಬಿಸ್ನೆಸ್ ಐತಂತ್ರಿ.
ಹಾಂ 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 ಹಾಂ
ಅದೆಲ್ಲ ಚಲೋ ದುಡ್ಡು ಬರೋಂಗಾಗಲಿ ಅಂತಂದು ಉಡಿ ಕಟ್ರಿ ಅಂತ ಹೇಳ್ಯಾರ್ಮಿ.
ಹ್ಞೂ
ಮತ್ತು ಅವ್ರ ಮಗ ಫಸ್ಟ್ ಪಿ ಯು ಸಿ ಅದಾನಂತ್ರಿ, ಓದ್ತಾದಾರಂತ್ರಿ, ಚೆನ್ನಾಗಿ ಓದಲಿ ಅಂಥೇಳಿ ಅಂದ್ರಿ.
ಹಾಂ ಹಾಂ
ಮತ್ತು ಅವ್ರ ಮಗ್ಗ ಆರಾಮಿಲ್ಲಂತ್ರಿ, ಅವ್ರಿಗೆ ಆರಾಮಾಗಲಿ ಅಂಥೇಳಿ ಅಂದು ಎಲ್ಲ ಹೇಳಿ ಆಶೀರ್ವಾದ ಮಾಡಿ ಉಡಿ ಕಟ್ರಿ ಅಂತಂದು ಹೇಳ್ಯಾರಮ್ಮ.
ಹ್ಞೂ ಹ್ಞೂ ಹಾಂ
ಅವ್ರ ಹೆಸರು ಜ್ಯೋತಿ ಅಂತ ಹೇಳಿ ಕರಿತಾರಂತ್ರಿ.
ಹ್ಞೂ
ಇದು ಇದು ಇದ್ರೊಳಗೆಲ್ಲ ಜ ಜೈವಂತಿ ಅಂತ ನೋಡ್ರಿಪ್ಪ, ಜೈ ಜೈವಂತಿ ಅಂತಂದು.
ಜಯವಂತಿ ಜಯವಂತಿ ಅನ್ನೋರಿಗೆಲ್ಲ ಆರಾಮಾಗ್ಲಿ, ಅವ್ರು ಬೇಡಿದ ಭಾಗ್ಯ ಕೊಡಲಿ, ಅವ್ರು ಅಂದ್ಕೊಂಡಂಗೆ ಎಲ್ಲ ಆಗಲಿ, ಅವ್ರ ಮನ್ಯಾಗ ಎಲ್ಲರೂ ಆರಾಮದಿದ್ದ ಇರಲಿ, ಜ್ವರ ಕಡಿಮೆ ಆಗಲಿ, ಅವ್ರ ಮನ್ಯಾಗ ಅವರು ಟ್ರೈನಿಂಗ್ ಮಾಡ್ತಾರೆ ಅಂದಾಗ ಅದು ಚಲೋ ನಡೀಲಿ, ಟ ಹಾಂ ಇಲ್ಲಿ ಟ್ರಾನ್ಸ್ಫರ್ ಆಗಲಿ ಅವ್ರಿಗೆ, ಅವ್ರು ಬಂದು ಇಲ್ಲೇ ಇಲ್ಲೇ ಗಂಡ ಹೆಂಡತಿ ಮಕ್ಕಳು ಒತ್ತಟ್ಯಾಕ ನೌಕರಿ ಮಾ ಕೆಲಸ ಮಾಡಂಗಾಗಲಿ ಅವ್ರದ್ದೆಲ್ಲ.
ಹ್ಞೂ ಹ್ಞೂ ರೀ. ಮತ್ತು ಅವ್ರ ಮನೆಯವ್ರು ಬೆಂಗ್ಳೂರಾಗ ಕೆಲಸ ಮಾಡ್ತಾರಂತ್ರಿ, ಇಲ್ಲಿ ಬರಂಗ ಆಗಲಿ ಅಂತ ಹೇಳಂದ್ರಿ. ಹ್ಞೂ ರೀ. ಹ್ಞೂ ಅವ್ರ ಮನೆಯವ್ರ ಹೆಸರು ಅನಿಲ್ ಅಂತಮ್ಮ, ಅವ್ರ ಮಗನ ಹೆಸರು ರೋಹಿತ್ ಅಂತ್ರಿ.
ರೋಹಿತ್ ರೋಹಿತ್ ಆರಾಮದಿದ್ದ ಇರಲಿ, ಅನಿಲ್ ಹಾಂ ಎಲ್ಲರೂ ಅವ್ರ ಮಕ್ಳು ಆರಾಮದಿದ್ದ ಇರ್ಲಿವ, ಅವ್ರ ಮನೆಯವ್ರು ಆರಾಮದಿದ್ದ ಇರಲಿ.
ಹ್ಞೂ ರೀ. ದಿಗಂತ್ ಅಂತ್ರಿ, ಉಪೇಂದ್ರ ಅಂತ್ರಿ. ಹ್ಞೂ ರೀ.
ಅನಿತ್ ಅಂತಾರೆ ಅವ್ರ ಮನೆಯವ್ರ ಹೆಸರು ಅನಿಲ್.
ಹಾಂ, ಅನಿಲ್ ಅಂತೇಳಿ ಅಂದ್ರಿ.
ಅವ್ರು ಆರಾಮದಿದ್ದ ಇರಲಿ, ಅವ್ರು ಇಲ್ಲಿ ಬದಲಿ ಆಗಿ ಬರಲಿ, ಅವ್ರ ಸಂಸಾರ ಮೊದಲು ಹೆಂಗಿತ್ತು ಹಾಲು ಉಕ್ಕದಂಗೆ ಉಕ್ಕಲಿ ಅವ್ರ ಮನೆ, ಅವ್ರ ಸುಖ ಸಂತೋಷ ಕೊಡಲಿ ಬಿ ಫಾತಿಮಾ ಸಿದ್ದಪ್ಪಜ್ಜ ಅವ್ರಿಗೆ ಅಂತ ಬೇಡ್ಕೊಂಡು ಅವ್ರ ಹೆಸ್ರಿನ ಮ್ಯಾಗ ಉಡಿ ಕಟ್ಟಾಕತ್ತೇನಿವ.
ಹ್ಞೂ ಹ್ಞೂ
ಅವಾಗ ಅಂದ್ಕೊಂಡಿದ್ದೆಲ್ಲ ಅವ್ರ ಮನ್ಸಿನ ತಕ್ಕ ಚಲೋ ಆಕ್ಕತಿ, ಏನು ಇದು ಚಿಂತೆ ಮಾಡಬೇಡನು, ಆರಾಮ ಆಕ್ಕತಿ. ಅವ ಬಿ ಫಾತಿಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ.
ಹ್ಞೂ ರೀ. ಮತ್ತು ರೀ ಸವಿತಾ ಅಂತ ಅನ್ನೋರ್ರಿ, ಅವರು ಟೈಲರಿಂಗ್ ಅಂಗಡಿ ಇಡ್ಬೇಕಂತ ಮಾಡ್ಕೊಂಡಾರಂತ್ರಿ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಆಶೀರ್ವಾದ ಮಾಡ್ರಮ್ಮ. ಮತ್ತು ಅವ್ರ ತಮ್ಮ ಅನ್ರಿ ವಿನಯ್ ಅಂತಂದು ಮ್ಯಾರೇಜ್ ಆಗ್ಬೇಕಂತ್ರಿ, ಹುಡುಗಿ ಫಿಕ್ಸ್ ಆಗ್ಬೇಕಂತ್ರಿ.
ಹ್ಞೂ
ಆಶೀರ್ವಾದ ಮಾಡಮ್ಮ ಮತ್ತು ಉಡಿನೂ ಕಟ್ರಿ ಅವ್ರಿಗೂ ಅಂದ್ರಿ.
ಟೈಲರ್ ಅಂಗಡಿ ಇಡ್ಬೇಕಂದಾಗಂತ
ಹಾಂ, ಅವ್ರ ಟೈಲರಿಂಗ್ ಅಂಗಡಿ ಮತ್ತು ಅವ್ರ ತಮ್ಮಂದು ಮದ್ವೆ ಫಿಕ್ಸ್ ಆಗ್ಬೇಕಂತ್ರಿ.
ಫಿಕ್ಸ್ ಆಗ್ಬೇಕು, ಲಘೂನ ಮದ್ವೆ ಫಿಕ್ಸ್ ಆಗ್ಬೇಕು.
ಹ್ಞೂ
ಅವ್ರ ತಮ್ಮನ ಹೆಸರು ಬಿಟ್ಟಾಗನ ವಿನಯಗ ಲಘೂನ ಕಂಕಣ ಬಲ ಕೂಡಿ ಬರಲಿ ಅಂತೇಳಿ ಬಿ ಫಾತ್ಮಾಗ ಬೇಡಿಕೆ ಉಡಿ ಕಟ್ಟಾಕತ್ತೇನಿವ.
ಹ್ಞೂ ವಿನಯ್ ಅಂತಂದ್ರಿ. ಹ್ಞೂ
ಅವಾಗ ಟೈಲರಿಂಗ್ ಅಂಗಡಿ ಇಡ್ಬೇಕಂದಾಗ ಚಲೋ ಆಕತಿ ಇಡು ಅನ್ನೋ ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪನ ಆಶೀರ್ವಾದ ಐತಿ.
ಹ್ಞೂ
ಅವಾಗ ಮಂದಿಯಾಗ ಹೆಸರು ತಗೊಂಡು ಬಿ ಫಾತ್ಮಂದು ಸಿದ್ದಪ್ಪನ ಹೆಸರು ತಗೊಂಡು ಚಾಲೂ ಮಾಡೋಣ, ಎಲ್ಲ ಚಲೋ ಆಕತಿ.
ಹ್ಞೂ ಹ್ಞೂ
ಹಾಂ, ದೇವ್ರ ಆಶೀರ್ವಾದ ಐತಿ ಅವ್ರ ಮ್ಯಾಗ.
ಹ್ಞೂ ಇನ್ನೊಬ್ಬರು ಫೋನ್ ಹಚ್ಚಿದ್ರಮ್ಮ.
ಹಾಂ
ಅವ್ರ ಹೆಸರಿನ ವೆಂಕಟೇಶ್ ಅಂತ್ರಿ. ಮದ್ವೆ ಫಿಕ್ಸ್ ಆಗ್ಬೇಕಂತ್ರಿ, ಬಿಸ್ನೆಸ್ಸಲ್ಲಿ ಒಳ್ಳೇದಾಗ್ಬೇಕಂತ್ರಿ, ಉಡಿ ಕಟ್ರಿ ಅಂತ ಹೇಳ್ಯಾರಮ್ಮ.
ಹಾಂ ಹ್ಞೂ ವೆಂಕಟೇಶ್ ವೆಂಕಟೇಶ್ ಅನ್ನೋರ್ಗೆ ಬ ಎಲ್ಲ ಅವ್ರು ಬೇಡಿದ ಭಾಗ್ಯ ಕೊಡಲಿ ಬಿ ಫಾತ್ಮಾ.
ಹ್ಞೂ ರೀ.
ಅವಾಗ ಅಂದ್ಕೊಂಡಿದ್ದೆಲ್ಲ ಸುಖ ಆಗಲಿ, ಸಂತೋಷ ಆಗಲಿ ಅವ್ರಿಗೆ.
ಹ್ಞೂ ರೀ.
ಅವ್ರು ಏನು ಅಂದ್ಕೊಂಡಾಗ ತಾಗ ಮನಸ್ಸಿನಾಗ ಅವ್ರು ತಕ್ಕ ಆಗಲಿ, ಅವ್ರ ಬಿಸ್ನೆಸ್ ಚಲೋ ನಡೀಲಿ ಅಂಥೇಳಿ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನಿವ.
ಹ್ಞೂ ರೀ. ಹ್ಞೂ ರೀ.
ಅವಾಗ ಏನು ಅಂದ್ಕೊಂಡಿರ್ತಾಗ ಎಲ್ಲ ಅವ್ರ ಮನ್ಸಿನ ತಕ್ಕ ಚಲೋ ಆಗಲಿ.
ಹ್ಞೂ ರೀ.
ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪನ ಆಶೀರ್ವಾದ ಐತಿ, ಆರಾಮದಿದ್ದ ಇರಲಿ ಅವ್ರು, ಸಂತೋಷದಿದ್ದ ಇರಲಿ ಅವ್ರು.
ಹ್ಞೂ ರೀ.
ಎಲ್ಲ ಆತಂದ್ರೆ ಬಂದು ಎಲ್ಲರೂ ಅವ್ರಿಗೆಲ್ಲ ಸಂತೋಷ ಆಗೈತೆ ಅಂದಿಂದಾಗ ಅವ್ರು ಬಂದು ಅವ್ರ ಲಗ್ನ ಮ ಎಲ್ಲ ಆಗೈತೆ ಅಂದಿಂದಾಗ ಬಂದು ಆ ತಾಯಿಗೆ ಸಿದ್ದಪ್ಪಜ್ಜಗ ಹರಕೆ ಮುಟ್ಟಿಸಿ ಹೋಗಲ್ಲ.
ಹ್ಞೂ ಹಾಂ ರೀ.
ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ. ಯಾಗ ಮಕ್ಕಳಿಲ್ಲ ಎಲ್ಲರಿಗೂ ಮಕ್ಕಳು ಕೊಡಲಿ, ಯಾರ ಮನೆ ಇಲ್ಲ ಮನೆ ಕೊಡಲಿ, ಯಾಗ ಏನು ಅವ್ರ ಕಷ್ಟ ಐತಿ ಎಲ್ಲ ಕಷ್ಟ ಪರಿಹಾರ ಮಾಡಲಿ.
ಹ್ಞೂ ಯಾರಿಗೆ ದುಡ್ಡು ಬರದೈತೆ ಅವ್ರಿಗೆ ದುಡ್ಡು ಬರಲ್ರಿ.
ಬರೋದೈತಿ ಅವ್ರಿಗೆ ದುಡ್ಡು ಬರೋದೈತಿ, ಅವ್ರಿಗೆ ದುಡ್ಡು ಬರಲಿ.
ಹ್ಞೂ ರೀ.
ಅವ್ರು ಏನು ಮಂದಿಗೆ ರೊಕ್ಕ ಕೊಟ್ಟಾಗ ಎಲ್ಲ ನಕ್ಕಂತ ಬಂದು ಕೊಟ್ಟು ಹೋಗಂಗೆ ಆಗಲಿ ಅವ್ರಿಗೆ.
ಹ್ಞೂ ರೀ.
ಅವ್ರಿಗೆ ಎಲ್ಲ ಖುಷಿ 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 ಆಗಿರಲಿ ಅಂಥೇಳಿ ಬೇಡಿಕೆ ಕೇಳಾಕತ್ತೆ ನೋಡು ಆ ಸಿದ್ದಪ್ಪಜ್ಜಗ ಬಿ ಫಾತ್ಮಾರ್ಗೆ.
ಹ್ಞೂ ರೀ.
ನಿಮ್ದೆಲ್ಲ ಆತಂದ್ರೆ ಉಣ್ಕಲ್ಗೆ ಒಂದು ಸಲ ಬಂದು ನೀವು ಐದೇ ರೂಪಾಯಿ ಆಗಲಿ ಹತ್ತು ರೂಪಾಯಿ ಆಗಲಿ ನೀವು ಮನಸ್ಸಾಗ ಏನು ಅಂದ್ಕೊಂಡಿರ್ತೀರಿ ಬಂದು ಆ ತಾಯಿಗೆ ಸಿದ್ದಪ್ಪಜ್ಜಗ ಹರಕೆ ಮುಟ್ಟಿಸಿ ಹೋಗ್ರಿ ಅಂತ ಹೇಳಾಕತ್ತೇನೆ ನಾನು.
ಹ್ಞೂ ರೀ. ಹ್ಞೂ ಜೋಶಿ ಮೇಡಮ್ ಅವರು ಕಮೆಂಟ್ ಮಾಡ್ಯಾರಮ್ಮ. ಪ್ರಥಮ್ ಅಂತ ಅಂದ್ ಮೊನ್ನೆ ಆಶೀರ್ವಾದ ಮಾಡ್ಸಿದ್ವಲ್ರಿ ಅವ್ರ ಮಗ್ರಿ ಪ್ರಥಮೇಶ್ ಅಂತ್ರಿ, ಪ್ರಥಮೇಶ್ ಜೋಶಿ ರೀ.
ಹಾಂ, ಪ್ರಥಮೇಶ ಹಾಂ ಪ್ರಮೇ ಪ್ರಥಮೇಶ ಹ್ಞೂ ಪ್ರಥಮೇಶ ಜೋಶಿ ಫಸ್ಟ್ ಕ್ಲಾಸ್ನೊಳಗೆ ಪಾಸ್ ಆಗಲಿ.
ಅವರು ಫಸ್ಟ್ ಲಾಸ್ಟ್ ಪಾಸ್ ಆಗಲ್ರಿ ಅಂತ ಆಶೀರ್ವಾದ ಮಾಡ್ರಮ್ಮ. ಹ್ಞೂ
ಅವ್ರ ಮನ್ಯಾಗ ಎಲ್ಲರೂ ಆರಾಮದಿದ್ದಾಗಲಿ, ಆರೋಗ್ಯದಿದ್ದಾಗಲಿ, ಸುಖ ಸಂತೋಷ ಇರಲಿ ಅವ್ರ ಮನೆ ಒಳಗೆ.
ಹ್ಞೂ ರೀ. ಹಾಂ ರೀ.
ಅವ್ರ ಮನೆ ಹಾಲು ಉಕ್ಕದಂಗೆ ಉಕ್ಲಿವ, ಏನು ಚಿಂತೆ ಮಾಡಬೇಡನು. ಬಿ ಫಾತ್ಮಂದು ಸಿದ್ದಪ್ಪಜ್ಜಂದು ಅವ್ರ ಮಂದಿಯವ್ರ ಆಶೀರ್ವಾದ ಐತಿ, ಎಲ್ಲರೂ ಆರಾಮದಿದ್ದ ಇರ್ತಾರೆ. ಯಾರ ಮಕ್ಕಳಾಗಿಲ್ಲ ಮಕ್ಕಳಾಗಲಿ, ಯಾರಿಗೆ ಮದುವೆ ಆಗಿಲ್ಲ ಲಘೂನ ಕಂಕಣ ಬಲ ಕೂಡಿ ಬರಲಿ. ಬಿ ಫಾತ್ಮಂದು ಸಿದ್ದಪ್ಪಜ್ಜನ ಆಶೀರ್ವಾದದಿದ್ದ ಅವ್ರು ಏನು ಬೇಡ್ಕೊಂಡಿರ್ತಾಗ ಬಿ ಫಾತ್ಮರಿಗೆ ಸಿದ್ದಪ್ಪಜ್ಜಗೆ ಬಂದು ಹಾಂ ಹಾಂ ಮಕ್ಕಳಿಲ್ಲ ಅಂತ ಕಾಶ್ಮೀರದಿದ್ದ ಫೋನ್ ಹಚ್ಚಿದ್ರು.
ಮತ್ತು ಕಾಶ್ಮೀರಾಗಿಂತ ಒಬ್ರು ಇದು ಮಾಡಿದ್ರಲ್ಲಮ್ಮ, ಮಕ್ಕಳಿಲ್ಲ ಅಂತ ಅಂದಮ್ಮ ಪಾಪ. ಹಾಂ
ಕಾಶ್ಮೀರದಿದ್ದ ಅವ್ರಿಗೆ ಲಘೂನ ಹೆಣ್ಣಾಗಲಿ ಗಂಡಾಗಲಿ ಕೊಡಲಿ ಅವ್ರಿಗೆ ಬಿ ಫಾತಿಮಾ.
ಹ್ಞೂ ಗಂಡ ಆಗಲಿ ಆಗಲಿ ಅಮ್ಮ.
ಅವ್ರು ಬಂದು ಕಾಶ್ಮೀರದಿದ್ದ ಬಂದು ಮಗನ ಮಗಳ ಎತ್ಕೊಂಡು ಬಂದು ಅವ್ರ ಹರಕೆ ಮುಟ್ಟಿಸಿ ಹೋಗ್ಲಿ ಸಿದ್ದಪ್ಪಜ್ಜಗ ಬಿ ಫಾತಿಮಾಗ ಅಂತ ಬೇಡ್ಕೊಂಡು ಉಡಿ ಕಟ್ಟಾಕತ್ತೆ ನೋಡುವ.
ಹ್ಞೂ ರೀ.
ಎಲ್ಲ ದೇವ್ರಿಗೆ ಬೇಡ್ಕೆ ಕೇಳಾಕತ್ತೇನ್ವ.
ಹ್ಞೂ ರೀ.
ಎಲ್ಲರಿಗೂ ಸುಖ ಸಂಪತ್ತು ಕೊಡಲಿ ಬಿ ಫಾತಿಮಾ ಎಲ್ಲಾರು.
ನಮ್ಮ ಮೊರೆಯಾರ ಕೇಳಿ ಜಲ್ದಿನ ಕೊಡ್ಲಿ ಅಂತ ಬೇಡ್ಕೊಳ್ಳೋಣಮ್ಮ.
ಹಾಂ ಹಾಂ ನಾ ಲಘೂನ ಅವ್ರಿಗೆ ದೂರ ಇದ್ರೆ ಅವ್ರದ್ದು ಕಂಕಣ ಫಲ ಲಘೂನ ಆಗಲಿ, ದೂರ ಇದ್ರೆ ಅವ್ರಿಗೆ ಮ ತೊಟ್ಲ ಮ ಲಘೂನ ಅವ್ರಿಗೆ ಮಕ್ಕಳಾಗಲಿ.
ದೇವ್ರು ನಮ್ದರ ಮೊರೆ ಕೇಳಿ ಅಂತಂದ್ರೆ. ಹಾಂ
ಅವ್ರಿಗೆ ಏನು ಅಂದ್ಕೊಂಡಿರ್ತಾಗ ಅವ್ರು ಯಾರಿಗೆ ರೊಕ್ಕ ಕೊಟ್ಟಿರ್ತಾಗ ಹೊಳ್ಳಿ ಬಂದಿರಂಗಿಲ್ಲ ರೊಕ್ಕ, ಅವ್ರು ನಕ್ಕಂತ ಬಂದು ರೊಕ್ಕ ಕೊಟ್ಟು ಹೋಗಲಿ.
ಹಾಂ ರೀ.
ಎಲ್ಲಾಗ ಸುಖ ಸಂತೋಷದಿಂದ ಇರಲಿ ಅಂತ ಬೇಡಿಕೆ ಹಾಕತ್ತೇನೆ ನೋಡುವ.
ಮತ್ತಮ್ಮ ನಾವು ಕಮೆಂಟ್ ಬಗ್ಗೆ ಇದು ಮಾಡಿದ್ವಲ್ರಿ, ಮಾತಾಡಿದ್ವಲ್ರಿ, ಎಲ್ಲರೂ ಎಷ್ಟು ಜನ ಸಪೋರ್ಟ್ ಮಾಡ್ಯಾರ ಗೊತ್ತೈತೆ ನಮ್ಮ, ಮಸ್ತ್ ಸಪೋರ್ಟ್ ಮಾಡ್ಯಾರಮ್ಮ ನಮಗ್ರಿ.
ಸಪೋರ್ಟ್ ಮಾಡ್ಯಾರ ಅನ್ಬ್ಯಾಡ್ರಿ ಬಾ. ಹೌದು, ಯಾರೋ ಒಬ್ರು ಅಂದಾಗ ನೀವು ಮನ್ಸಿಗೆ ಹಚ್ಕೋಬ್ಯಾಡ್ರಿ, ನೀವು ಉಡಿ ಕಟ್ಟೋದು ಬಿಡಬ್ಯಾಡ್ರಿ.
ಹ್ಞೂ ರೀ, ಭಾಳ ಜನ ಅಂದ್ರೆ ಭಾಳ ಜನ ರೀ. ಎಲ್ಲರಿಗೂ thank you so much ಹೇಳಕ್ಕೆ ಇಷ್ಟಪಡ್ತೀನಿ ರೀ.
ನೀವು ಹ್ಞೂ ಎಲ್ಲರಿಗೆ ನಾವು ಐತೆ ಅದೇವಿ.
ನಿಮ್ಮ ಸಪೋರ್ಟ್ ಐತಿ ಅಂತನ ನಾವು ಅದೀವಿ ರೀ. ಹಾಂ
ನಮ್ಮ ನೀನು ಚಿಂತೆ ಮಾಡಬೇಡ ಅಂದ್ರೆ ಅನ್ವಲ್ರಾಕ ಅಂಥೇಳಿ ಎಲ್ಲಾರು ಅನ್ನಕತ್ಯಾಗ, ಯಾಕೆ ಅನ್ವಲ್ರಾಕವಾ
ಹ್ಞೂ ನಿಮ್ಮ ಒಂದೊಂದು ಕಮೆಂಟ್ಗೂ ನಮಗೆ ಒಂಥರ ಹುಮ್ಮಸ್ ಬಂದಂಗೆ ರೀ, ನಮಗೆ ನಮಗೆ ಜೋಶ್ ಬಂದಂಗೆ ರೀ.
ಹ್ಞೂ ಬಂದಂಗೆ ಆಗೈತಿ.
ಅಯ್ಯೋ ವಿಡಿಯೋ ಈ ಥರ ಮಾಡ್ಬೇಕು ನಮ್ಮ ಫ್ರೆಂಡ್ಸ್ಗೋಸ್ಕರ, ನಾವು ಹಿಂಗೆ ಮಾಡ್ಬೇಕು ಅನ್ನೋ ಅನ್ನೋದೊಂದು ಜೋಶ್ ಬಂದಂಗೆ ಆಗುತ್ತೆ ನಮಗೆ ನಿಮ್ಮ ಕಮೆಂಟ್ ನೋಡಿದ್ರೆ.
ಹಾಂ ಹಾಂ ಹಾಂ
ಡಲ್ ಆಗೋದ್ರೊಳಗೆ ನಿಮ್ಮ ಕಮೆಂಟ್ ನೋಡಿದ್ರೆ ನಾವು ಡಲ್ ಆಗಬಾರ್ದ್ರಿ, ಅಯ್ಯೋ ಹೆಂಗೆ ಹಾಕ್ಬಿಟ್ರಲ್ಲಪ್ಪ ಅನ್ನಿಸ್ಬಾರ್ದ್ರಿ ನಮಗೆ. ನಮಗೇನಾಗ್ಬೇಕಂದ್ರೆ ಒಂಥರ ಹುಮ್ಮಸ್ ಬರ್ಬೇಕ್ರಿ ಮನಸ್ಸಿನೊಳಗೆ, ಹ್ಞೂ ಖುಷಿ ಬರ್ಬೇಕ್ರಿ ನಮಗೆ ರೀ ನಿಮ್ಮ ಕಮೆಂಟ್ ನೋಡೋದ್ರೊಳಗೆ.
ಖುಷಿ ಬರ್ಬೇಕು, ಖುಷಿ ಖುಷಿ ತುಂಬಿ ತುಳುಕ್ಬೇಕು.
ಅಯ್ಯಪ್ಪ ಎಷ್ಟು ಚೆನ್ನಾಗಿ ಕಮೆಂಟ್ ಮಾಡ್ರ.
ನೋಡಿ ಏನೋ ಒಂದು ಮಾಡ್ಕೊಂಡು ಹೋಗಾಕತ್ಯಾಗ ಅಂಥೇಳಿ ಎಲ್ಲಾರು ಸಪೋರ್ಟ್ ಮಾಡಾಕತ್ತೀಗವ.
ಹಾಂ
ಹಿಂಗೆ ಸಪೋರ್ಟ್ ಮಾಡ್ರಿ. ನಿಮ್ದು ಎಲ್ಲಾರ್ದು ಆಶೀರ್ವಾದ, ಬಿ ಪದ್ಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ ನಮ್ಮ ಮ್ಯಾಗ ಇರಲಿ, ನಿಮ್ಮ ಮ್ಯಾಗ ಇರಲಿ ಅಂತೇಳಿ ಬೇಡ್ಕೊಳಕತ್ತೇನೆ ನೋಡುವ.
ಸದಾ ಹಿಂಗೆ ಇರಲಿ ಅಂತೇಳಿ ಅಂದು ನಾವು ನಿಮ್ಮಲ್ಲಿ ಬೇಡ್ಕೊಂತೀವಿ ರೀ. ದರ್ಗಾಕ್ಕೆ ಹೋಗ್ಬರ್ಲಮ್ಮ ನಾನು?
ಹೋಗಿ ಬರ್ರಿ.
ಹೋಗಿ ಬಂದೀನಿ ರೀ ನಾನು ಬೆಳಿಗ್ಗೆ ಎದ್ದ ತಕ್ಷಣ ದರ್ಗಾಕ್ಕೆ ಹೋಗಬೇಕಾರಿ ನಾನು.
ಹೌದನ? ಹ್ಞೂ
ಮತ್ತು ಇವಾಗ ಅಮ್ಮ ಉಡಿ ಕಟ್ಕೊಟ್ರಲ್ರಿ, ಹೋಗಿ ಬರ್ತೀನಿ ರೀ ನಾನು.
ಹೋಗಿ ಬರ್ರಿ, ಹೋಗಿ ಬಾ ದರ್ಗಾಕ್ಕೆ.
ಹ್ಞೂ ಹೋಗಿ ಬರ್ತೀನಿ ರೀ. ಇವತ್ತು ಅರ್ಶಿಯನ್ ಸಾಲ ರಜೆ ಐತ್ರಿ.
हाँ आते या दे दूंगी तो दादी पास।
ಎಲ್ಲಿ ಹೋದ್ಲ ಅರ್ಶಿಯ?
ಕೋಲು
ಯಾರೋ ಸಬ್ಸ್ಕ್ರೈಬರ್ ಫೋನ್ ಹಚ್ಚಾರ ಅಂತ ನಾನು ಅಜ್ಜಿ ನಂಬರ ಕೊಟ್ಟಿರ್ತೀನಿ ರೀ ಇದ್ರೊಳಗೆ.
ಹಲೋ, ವಾಲೇಕುಮ್ ಸಲಾಮ್ ಮನೋಜ್.
ಹೌದನಮ್ಮ? ಹ್ಞೂ ಇಲ್ಲಿ ತೊಗೊಂಡು ಹೋಗಿ.
ಇವಾಗಿಲ್ಲ ನೋಡ್ರಿ, ನಾನು ದೊಣ್ಣೆ ಮೆಣಸಿನ್ಕಾಯ್ದು ಪಲ್ಯ ಮಾಡತ್ತಿದ್ದೆ ರೀ. ಇದ್ರೊಳಗೆ ತುಂಬಿ ಮಾಡ್ತಾರಲ್ರಿ ಹಂಗೆ. ಇಲ್ಲಿ ಇವಾಗ ನಾನು ದೊಣ್ಣೆ ಮೆಣಸಿನ್ಕಾಯಿ ತೊಳೆದು ಹುರಿಯತ್ತೇನೆ ರೀ. ನಮ್ಮ ಮಮ್ಮಿ ದರ್ಗಾಕ್ಕೆ ಹೋಗಿ ಬಂದ್ರಿಪ್ಪ.
ಹ್ಞೂ ಆಕಿಗೆ ಬಾಂಡೆ ಹಾಕಿ ಕೊಡ್ಬೇಕಂತ ಅರ್ಶಿಯ.
ಹಾಂ ಆರಾಮದಿರಮ್ಮ ಮನ್ಯಾಗ ಎಲ್ಲಾರು?
ಹ್ಞೂ ಹ್ಞೂ
ಹ್ಞೂ ಅರ್ಶಿಯ ಬಾಂಡೆ ಬಾಯೆಲ್ಲ ಇಷ್ಟ ಆದಂಗೆ ಆಯ್ತಮ್ಮ ಇವತ್ತು ನನಗೆ.
ಹ್ಞೂ ಹೇಳಮ್ಮ.
ಯಾಕೆ?
ಮೊನ್ನೆ ಬೆಳ್ತನ ಜ್ವರ ನನಗೆ. ಹ್ಞೂ
ಹ್ಞೂ
ಹೌದಾ, ಥಂಡಿ ಥರ ಬಂದಿದ್ವು.
ಥಂಡಿ ಥಂಡಿ ಫುಲ್ಲು ಥಂಡಿ ಜ್ವರ. ಆಮೇಲೆ ಕಡೆ ಅಷ್ಟೊತ್ತಿಗೆ ನಾ ಎಷ್ಟು ಟೈಮ್ ಒಂದು ಗಂಟೆ ಆಗೈತಿ.
ಹೇಳಮ್ಮ.
ಹ್ಞೂ
ಡಿ ಪಿ ಸೂಪರ್ ರೀ ಅಂತ ಅಂದು ಅನು ಅಕ್ಕ
ಹ್ಞೂ ಏನಮ್ಮ ಹೇಳ, ಏನು
ಹ್ಞೂ
ಅನು ಮೇಡಮ್ ಅವ್ರ ಲಂಡನ್ಲಿಂತ ಕಮೆಂಟ್ ಹಾಕಿದ್ರ.
ಹೇಳ್ಬೇಕಮ್ಮ?
ಹ್ಞೂ
ನನಗೆ ದುಃಖ ಬಂದ್ಬಿಡ್ತು ನನಗೆ ಅವ್ರ ಕಮೆಂಟ್ ನೋಡೋದ್ರೊಳಗಂದ್ರ ಒಂಥರ ನನಗೆ ಆರಾಮ ಅನ್ಸ್ಬಲ್ತಲ್ಲ.
ಹ್ಞೂ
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 ಮೇಡಮ್ ನನಗೆ ನಿದ್ದಿನ ಬರ್ಬಲ್ತ್ರಿ ಅಂತ ಹೇಳಿ, ಯಾಕ್ರಿ ಹುಷಾರದಿರಿಲ್ಲ ಅಂತ ಹೇಳಂದ.
ಏನು ಹೇಳೋದಿಲ್ಲಮ್ಮ ನಾನು, ದೇವ್ರಿಗೆ
ಹ್ಞೂ
ಇಲ್ಲ ರೀ ನನಗೆ ಚಳಿ ಜ್ವರ ಬಂದ್ಬಿಟ್ಟವು ಅಂತ ಹೇಳಂದ.
ಅಷ್ಟ ಉಡಿ ಕಟ್ಟೋದು ಹೇಳಕ್ಕಲ್ಮ ನಾನು.
ಅಯ್ಯೋ ಹೌದಾ, ಡೋಲೋ ಸಿಕ್ಸ್ ಹಂಡ್ರೆಡ್ ಹಂಡ್ರೆಡ್ ಏನೋ ಐತಲ್ಲ ಅದು, ಅದು
ಹ್ಞೂ
ಡೊಲೊ ಬೋಲೋ ಗೋಳಿ.
ಹ್ಞೂ ಡೋಲು ಬೋಲ್ ಅಂತೀವಿ ನಾವು,
ಹೌದಮ್ಮ ಐತಿ ಖರೆ.
ಹಾಂ
ಏನು ಮಾಡ್ಬೇಕು?
ಆ ಗುಳ್ಗಿ ತಗೋರಿ ಅಂತಂದು ಮಕ್ಕೊಂಬಿಟ್ರೆ ಮೇಡಮ್ ಕೆಳಗೆಲ್ಲಾರ ಅಂತ ಹೇಳಿದೆ ನಾನು.
ಉಡಿ ಕಟ್ಬೇಕು, ದೇವ್ರಿಗೆ ಸಕ್ಕರೆ ಒರ್ಸ್ಬೇಕ.
ಹ್ಞೂ
ಓಕೆ ರೆಸ್ಟ್ ಮಾಡ್ರಿ ಅಂತಂದು ಹೇಳಿದ್ರಮ್ಮ.
ಹ್ಞೂ ಮತ್ತೆ ಅದನ್ನ ಹೇಳಮ್ಮ ನೀನು.
ಹ್ಞೂ
ಇವಾಗ ಒಂಚೂರು ಪರವಾಗಿಲ್ಲ, ಈಗ ಬೆಳಗ್ಗೆ ಎದ್ದು ಈಗ ಬಿಸ್ಕಿಟ್ ತಿಂದು ಗುಳ್ಗಿ ತೊಗೊಂಡೆ.
ಹ್ಞೂ.
ಹ್ಞೂ ಏನಂತಂದ್ರೆ ಎದಕ್ಕೆ?
ಅರ್ಶಿ ಅಂತ ಶಾಲಿಗೆ ಹೋಗ್ಬರ್ತೀನಿ ನಾಳೆ. ಆಕಿ ನೀರು ಬಂದ್ ಮಾಡುವ ಅಂತ ಹೇಳಿದ್ರ ತಿಕ್ಕಾಕ ಎಷ್ಟು ನೀರು ಹೊಕ್ಕೋನ ಅಂತ ನನಗೆ ಕೇಳಕತ್ತ ಆಕಿ.
ಹ್ಞೂ
ಅದಕ್ಕೆ ಶಾಲಿಗೆ ಹೋಗಿ ಬರ್ತೀನಿ ನಾಳೆ.
ಅವ್ರೇನು ಹೇಳ್ಬೇಕು ಪಾಪ ನಿನಗೆ.
ಬಾಂಡೆ ತಿಕ್ಕಂದ್ರೆ ಹಿಂಗೆ ತೋಡ್ರಿ ಅಂತಂದು.
ಅದು ನಿಮ್ಮ ಪ್ರಾಬ್ಲಮ್ ರೀ, ಏನಾರ ಓದತ್ತಿಲ್ಲ ಅದು ಅಷ್ಟೇ ಹೇಳ್ರಿ ಅಂತಾರ ಅವ್ರು.
ಏ ಓದ್ತಾಳ, ಓದೋದ್ರ ಬಗ್ಗೆ ಅಲ್ಲ, ಈ ಮನೆ ಕೆಲಸ ಮಾಡೋದ್ರ ಬಗ್ಗೆ.
ನೀ ಹೋದೆ ನಿನಗ ಬೈದು ಕಳಿಸ್ತಾರ ಮಮ್ಮಿ ಅವ್ರು.
ಮನೆ ಕೆಲಸ ಮಾಡೋದ್ರ ಬಗ್ಗೆ ಕೇಳಿ ಬರ್ತೀನಿ ಹೋಗಿ.
ಗೊರಳ ಆರ್ಸ್ ಮಸ್ ಮಾಡತ್ತಾರಿ. ಗೊರಳ ಪುಡಿನೇ ಇಲ್ಲ, ಖಾಲಿ ಆಗ್ಬಿಟ್ಟೈತ್ರಿ.
ಹ್ಞೂ ಖಾಲಿ ಆಗೈತೆ ನಮ್ಗಾರ ಇದು ಇಲ್ಲ ಅಂದ್ರೆ ಪಲ್ಯ ಆಗಂಗಿಲ್ಲ.
ಹ್ಞೂ
ಇವಾಗ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡತ್ತೀನಿ ರೀ. ಒಂದೆರಡು ಬಿಸ್ಕಿಟ್ ತಿಂದು ತಿಂದು ಅದು ಡೋಲು ಗುಳಿಗೆ ಒಂದು ತೊಗೊಂಬಿಟ್ಟೀನಿ ರೀ. ನಾನು ಅದಕ್ಕೆ ಅರ್ಧ ತೊಗೊಂತೀನಿ. ನಮ್ಮಮ್ಮ ಏನಂತಾರೆ, ನೀ ಏನು ಸಣ್ಣ ಹುಡುಗಿಗದೆ ತೊಗೊಂತಿ ಬಿಡವ, ಒಂದು ತೊಗೋಬೇಕಂತಾರೆ. ಒಂದು ತೊಗೊಂಬಿಟ್ಟಿನಿ, ನನಗೆ ಒಂಥರ ಆಗಕತ್ಬಿಡ್ತ್ರಿಪ್ಪ, ಸಮಾಧಾನ ಆಗಲ್ತು, ಹೊಟ್ಟೆ ಹಂಗೆ ಸಂಕಟದಂಗೆ ಆಕೈತೆ. ಅದಕ್ಕೆ ಒಂದಿಷ್ಟು ಉಪ್ಪಿಟ್ಟರ ಆರೀಪ ಅನ್ನ ಅದೆಲ್ಲ ಮಾಡಾಕತ್ತಾಳ್ರಿ ಇಲ್ಲಿ. ಅವ್ರಿಗೆ ಹೇಳೂನಿಲ್ಲ ರೀ ನಾನು ಉಪ್ಪಿಟ್ಟು ಮಾಡ್ತೀನಿ ಅಂತ, ಸುಮ್ಮನೆ ನಾನು ಮಾಡಾಕತ್ತೀನಿ ರೀ ಉಪ್ಪಿಟ್ಟು. ತಿಂತಾರ, ಅಮ್ಮನೂ ತಿಂತಾರ, ನಮ್ಮ ನನಗೂ ಆಗುತ್ತಾ ಅಂಥೇಳಂದು ಸ್ವಲ್ಪ ಉಪ್ಪಿಟ್ಟು ಮಾಡಿಬಿಡ್ತೀನಿ ರೀ. ಇಲ್ಲಿ ನೋಡ್ರಿ ಇವಾಗ ಉಪ್ಪಿಟ್ಟು ರೆಡಿ ಆಗತ್ತೆ ನಂದು. ಸ್ವಲ್ಪ ಹೊತ್ತು ಆಳ್ಬಿಟ್ಬಿಡನ್ರಿ ಈಗ.
ಸ್ವಲ್ಪ ಅಳಕ್ ಮಾಡುವ,
ಒಳಗೆ ಮಾಡಬೇಕಾ?
ಚಲೋ ಆಕೈತಿ.
ಹ್ಞೂ ಸ್ವಲ್ಪ ಹಾಕಿನ ತಗೋರವ ನಾನು. ಹಾಂ,
ಇಲ್ಲಿ ನೋಡ್ರಿ, ಇವಾಗ ನಾನು ಇದಕ್ಕೆ ಸ್ವಲ್ಪ ಗುರಲ್ ಪುಡಿ ತೊಗೊಂಡೇನಿ ರೀ. ಆಮೇಲೆ ಅರಶಿನ, ಸ್ವಲ್ಪ ಉಪ್ಪು, ಆಮೇಲೆ ಹಸಿ ಖಾರ, ಸ್ವಲ್ಪ ಹುಂಚಿ ಹುಳಿ ಹಾಕೇನ್ರಿ. ಇವಾಗ ಒಂದು ಉಳ್ಳಾಗಡ್ಡಿ ಹೆಚ್ಚು ಹಾಕೊಳ್ಳೋಣ್ರಿ ಇದ್ರೊಳಗೆ. ಇವಾಗ ಇಲ್ಲಿ ನೋಡ್ರಿ, ನಾನು ಈ ರೀತಿ ಕಟ್ ಮಾಡ್ಕೊಂಡೇನಿ ರೀ ದೊಡ್ಡ ಮೆಣಸಿನ್ಕಾಯಿನ. ಈ ರೀತಿ ನೋಡ್ಬೋದು ನೀವು, ಈ ರೀತಿ ಕಟ್ ಮಾಡ್ಕೊಂಡೀನಿ. ಇದ್ರ ತುಂಬ ತೆಗೆದೆಲ್ಲ ನಾನು ಫ್ರೈ ಮಾಡಿದ್ದೆ. ಆಮೇಲೆ ಈ ರೀತಿ ಕಟ್ ಮಾಡ್ಕೊಂಡಿನಿ. ಇಲ್ಲೆಲ್ಲ ಮಿಕ್ಸ್ ಮಾಡೇನ್ರಿ ಅದು ಮಸಾಲೆ ಇದ್ರೊಳಗೆ ತುಂಬೋದು. ಇವಾಗ ಒಂದೊಂದಾಗಿ ಇದ್ರೊಳಗೆ ತುಂಬಿಡೋಣ್ರಿ ಇದು ಮಸಾಲೆ.
ಇಲ್ಲ ರೀಪ ತುಂಬಿದ್ರೆ ಎಲ್ಲ ಮಸಾಲೆ ರೀ. ಇದು ಉಪ್ಪಿಟ್ಟು ತಿಂತೇನು ಮಲ್ವ ಈಗ ನೀನು? ಉಣ್ಮ ಬಿಸಿ ಇದ್ದಾಗನ.
ಆಮೇಲಂತೆ
ಆರಿಪ ಅರ್ಷಿಯಾ ಏನು ಮಾಡತ್ತೀಮ್ಮ ನೀನು?
ಪಾವ್ ಭಾಜಿ.
ಸರಿ ಆರಿಪ, ನೀನು ಪಾವು ಬಜ್ಜಿ ಮಾಡತ್ತೀಯಮ್ಮ? ಹ್ಞೂ ಅದಕ್ಕೆ ಕುದಿಯಕ್ಕೆ ಹಾಕೇನಿ ಈಗ.
ಹಾಂ, ಬಟಾಣಿ.
ಏನು ಕುದ್ಸಕ್ಕೆ ಹಾಕಿದಿ? ವಟಾಣಿ ಅವು ಒಣವು. ಅಯ್ಯೋ, ನಿನ್ನೆರ ಹೇಳ್ಬೇಕಿಲ್ಲ, ನಾನು ಹಸಿ ಹೊರ ತೊಗೊಂಬರಿದ್ದೆ. ಇವತ್ತು ಶಾಲೆ ಇರಂಗಿಲ್ಲ ನಾನು, ನಿನಗೂ ಗೊತ್ತಿಲ್ಲ.
ಇವತ್ತು ಬೆಳಗ್ಗೆ ನೋಡಿ ನಾನು.
ಹೌದು, ಬೆಳಿಗ್ಗೆ ನೋಡಿ ನೀವು ಮೆಸೇಜ್. ನೀ ಏನು ಮಾಡತ್ತೀವ?
ನಾನು ವಡಾಪಾವ್
ವಡಾಪಾವು. ಏನ್ರಿ ಇವತ್ತು ವೆರೈಟಿ ವೆರೈಟಿ, ನನಗೂ ಆರಾಮಿಲ್ಲ ಏನಿಲ್ಲ, ಚಲೋ ಆಯ್ತು ಬಿಡ್ರಿಪ್ಪ ತಿನ್ನಾಕ.
ಅದಕ್ಕೆ ಮಾಡತ್ತೀವಿ.
ವಡಾಪಾವ್ ತಿಂದಿರ್ಬೋದು, ಆದ್ರೆ ಪಾವ್ ಬಜ್ಜಿ ತಿಂದಿಲ್ಲ.
ನಾನು ತಿಂದಿಲ್ಲ, ನನಗೂ ಭಾಳ ಕ್ಯೂರಿಯಾಸಿಟಿ ಐತಿ.
ಹ್ಞೂ ಪಾವ್ ಬಜ್ಜಿಗೆ ಹೆಂಗೆ ಮಾಡ್ತಾ ಅನ್ನೋದು ಅರ್ಶಿಯ ಟೇಸ್ಟ್ ಮಾಡ್ತಾಳೆ ಆಕೆ ಅಡ್ಗೆ.
ಅದು ಅರ್ಶಿನ ಕೈಲಿ ತಿನ್ಬೇಕಂದ್ರೆ ಭಾಳ ಮಜಾ ಬರ್ತೈತಿ.
ನಿಮ್ಮ ಬಡೇಮಿ ಹೇಳ್ತಾ ಅಲ್ಲ, ನಿಮ್ಮ ಬಡೇಮಿ ಕೇಳ, ಅರ್ಶಿಯ ಮಸ್ತ್ ಮಾಡ್ತಾವ ಅಂತಾರ.
ನನ್ನ ಅಷ್ಟೇನು ಮಾಡಲ್ಲ, ಹಂಗ ಬಿಡೀನಿ. ಇವಾಗ ಸ್ಮ್ಯಾಶ್ ಮಾಡ್ಕೊಂಡ್ಬಿಡ.
ಅವನೇನು ಮಾಡ್ತೀಮ್ಮ ಅವನ್ನ? ಹ್ಞೂ ಆಲೂಗಡ್ಡೆ ವಟಾಣಿ ಕುಡಿಸ್ಯಾ?
ಹಾಂ
ಹ್ಞೂ ಕುದಿಸಿ ಅವನ್ನ ಕುದಿಸಿ ಅವನ್ನೆಲ್ಲ ಸಣ್ಣ ಮಾಡ್ಕೊಳಕತ್ತಾಳ್ರಿ. ಅರಿಪ ನಿಂದು ವಡಾಪಾವನಮ್ಮ?
ಹಾಂ ಹ್ಞೂ ಎರಡು ಆಲೂಗಡ್ಡಿ ಕೊಟ್ಟಾರಿ ನನಗೆ.
ಎರಡು ಆಲೂಗಡ್ಡೆ ಕೊಟ್ಟಾರ ನಿನಗೆ?
ನೀವು ಕೊಟ್ಟಿರಿ ಎರಡು ಆಲೂಗಡ್ಡಿ ನನಗೆ.
ನನಗೆ ಗೊತ್ತಿಲ್ವ, ನೀವ ಇಬ್ರು ಏನು ಮಾಡೋದು ಮಾಡ್ಕೊಳಕತ್ತೀರಿ, ನನಗೇನು ಗೊತ್ತು?
ಅರ್ಶ ಅರ್ಶ ಕೊಟ್ಟಾಳ ಎರಡು ಆಲೂಗಡ್ಡಿ, ಹಂಗಾಗಿ ಅದ ಇದು ಮಾಡ್ಕೊಳ್ಳೋ.
ಹ್ಞೂ ಹ್ಞೂ
ಇಲ್ಲಿ ನಾನು ಮೆಣಸಿನ್ಕಾಯಿ ತೊಗೊಂಡೀನಿ, ಒಂದು ಸಣ್ಣದ ಹೆಚ್ಚಿ ಹಾಕೊಂಡಿನಿ.
ಹ್ಞೂ ಹ್ಞೂ
ಆಮೇಲೆ ಒಂದು ಉಳ್ಳಾಗಡ್ಡಿ, ಸ್ವಲ್ಪ ಕೊತ್ತಂಬರಿ ಇದು ಹಾಕೊಂಡಿದ್ರು, ಸ್ವಲ್ಪ ಭಾಳ ಆಕೈತಿ.
ಹ್ಞೂ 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 <laughs> ಅದಕ್ಕೆ ಉಳ್ಳಾಗಡ್ಡಿ ಹಾಕ್ಯ ನೀವಂತ?
ಅದಕ್ಕೊಂದು ಹಾಕೈತಿ.
ಆಲೂಗಡ್ಡೆ ಭಾಳ ಹಾಕೋ ಅಂತಂದು.
ಹಾಂ,
ಹ್ಞೂ ಈಡಾಗ ಆಗಲಿ ಅಂತಂದು ಉಳ್ಳಾಗಡ್ಡಿ ಅಂತ ಹಾಕೊಂಡ ಅಂತ್ರಿಕಿ. ಆದ್ರೆ ಅದು ಆಕ್ಕೈತಿ ಇಲ್ಲ ನೋಡಿ ಮತ್ತೆ ವಡ ಮಾಡಕ್ಕೆ ನಿನಗೆ.
ಆಕೈತಿಲ್ಲ,
ನನಗೆ ಗೊತ್ತಿಲ್ಲಮ್ಮ, ಆಕೈತಿ ಇಲ್ಲ ನೋಡು. ಆಕೈತೇನ ಉಂಡಿ ಕಟ್ಟಕ್ಕಿಲ್ಲ?
ಆಕಿತ್ತು.
ಆಕೈತೆ. ಹಾಂ,
ಇದು ಹಾಕೊಳ್ಳೋಣ ಮಸಾಲೆ.
ಆಕಿ ನೋಡಿ ಕಾಡ್ಸೋದ್ರೊಳಗೆ ಇರಿ ನೀನು. ಆಕೆಲ್ಲ ರೆಡಿ ಮಾಡಿಕೊಂಡ.
ಅದಕ್ಕೆ ಮಸಾಲೆ ಬೇಕೀಗ.
ಅಲ್ಲ ನೀನು ಹಾಕೋಬೇಕಮ್ಮ, ಬೇರೆ ನೀ ಹಾಕಿ ತಾಟ್ನ್ಯಾಗ ಎಂತ ಚಂದ ಹಾಕಿಟ್ಕೊಂಡ ಆಕಿ, ನೀನು ಇದು ಮಸಾಲೆ ಹಾಕೊಳನ್ರಿ ಅಂತ. ಆಕಿ ಮಸಾಲೆ ತಗೊಂಡ ಆಕಿ ಕೊಟ್ರೆ ಕೊಡ್ತಾಳ ನಿನಗೆ?
ಒಂದ್ ಒಂದ್ ಸ್ವಲ್ಪ ಸ್ವಲ್ಪ ಹಾಕ್ಬಿಡುವ ನೀನ, ಏನೇನೇ ತರ ಎಲ್ಲ ಅದ ಹಾಕೋಬೇಕು ಅದಕ್ಕೂ ಇದಕ್ಕೂ.
ಕೊಡಲ್ಲ ಅಂತ ಆಕಿ. ಹಾಕೊಂಬಿಡು ನೀನು ಗರಂ ಮಸಾಲೆ ಹಾಕೋಬೇಕನ್ನ ಅದಕ್ಕೆ ಸ್ವಲ್ಪ.
ಸುಮ್ಮನೆ ಪಾನಿಪುರಿ ಮಾಡ್ತಿದ್ದು ನಾ. ಆಲೂಗಡ್ಡೆ ರೆಡಿ ಆಗೈತೆ, ಪಾನಿ ಒಂದ್ ಮಾಡಿದ್ರ ಆತ್.
ಹಾಂ ಬೇಡ ಬೇಡ, ಅದಕ್ಕೇನು ಹಾಕೋಬೇಕು ನೋಡಿ, ಮಸಾಲೆ ಹಾಕೊಂಬಂದು ನೀ ಪಟ ಪಟ ಮಾಡು. ಇವಾಗ ಬಟ್ರ್ ಹಾಕೋಬೇಕಂತ್ರಿ, ಒಂದಿಷ್ಟೇ ಬಟ್ರ್ ಹಾಕೊಂಬಿಡನ್ರಿ.
ಸ್ವಲ್ಪ ಬಟ್ರ್ ಮತ್ತು ಸ್ವಲ್ಪ ಎಣ್ಣೆ. ನಿಮಗೆ ಬೇಕಂದ್ರೆ ಪೂರ್ತಿ ಬಟ್ರ್.
ಎಣ್ಣೆ ಹಾಕ್ತೆ, ಬಟರ್ನೊಳಗೆ ಮಾಡ್ಬೋದು.
ಹಾಂ,
ಹ್ಞೂ ಬಟರ್ ನೋಡ್ಲಿ ಅಷ್ಟಕ ಎಷ್ಟು ಎಷ್ಟು ತೊಗೊಂಡ್ರೆ ಐವತ್ತೇಳು ರೂಪಾಯಿನ ಎಷ್ಟು ತೊಗೊಂಡಾರಿಪ್ಪ ಅದನ್ನ.
ಐವತ್ತೆಂಟು.
ಹ್ಞೂ ಇದು ಕಾದೈತೆ ಮನೆ, ಎಣ್ಣೆ ಹಾಕ ಪಟ್ಟ ನಂಗೆ, ಇನ್ನು ಬಟ್ರ್ ಎಲ್ಲ ಹೊತ್ತಾಕತ್ತದ.
ಇವಾಗ ಸ್ವಲ್ಪ ಎಣ್ಣೆ. ಇವಾಗ ಉಳ್ಳಾಗಡ್ಡೆ ಹಾಕೊಳ್ಳೋಣ.
ಹ್ಞೂ ಹಾಕೊಂಬಿಡು.
ಇವಾಗ ಟಮಾಟೆ ಹಣ್ಣು ಹಾಕೊಳ್ಳೋಣ.
ಕೊತ್ತಂಬರಿ ಲಾಸ್ಟ್ ಹಾಕದನದು.
ಹಾಂ, ಲಾಸ್ಟಿಗೆ ಹಾಕೋಬೇಕು.
ಹ್ಞೂ
ಇವಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಗರಂ ಮಸಾಲ, ಅಚ್ಚ ಖಾರದ ಪುಡಿ ಮತ್ತು ಪಾವ್ ಭಾಜಿ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಹಾಕೊಂಡು
ಹ್ಞೂ ಹಾಕೊಂಬಿಡು ಅಷ್ಟು. ಪಟ ಪಟ ಕೈ ಆಡು ಹೊತ್ತಿಗೆ ನೋಡಿ ಮತ್ತೆ.
ಮಿಕ್ಸ್ ಮಾಡ್ಕೊಳ್ಳೋ. ಸ್ವಲ್ಪ ಇಷ್ಟು ನೀರು ಹಾಕೊಳ್ಳೋಣ ಮತ್ತು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದನ್ನ ಇದರ್ಲಿಂತ ಸ್ಮ್ಯಾಶ್ ಮಾಡ್ಕೊಳ್ಳೋಣ.
ಟಮಾಟೆ ಹಣ್ಣು.
ಹಾಂ,
ಹ್ಞೂ ಇನ್ನೊಂದು ಸ್ವಲ್ಪ ನೀರು ಹಾಕ್ಬೇಕಿಲ್ಲ ಮತ್ತೆ?
ಇವಾಗ ಇನ್ನೊಂದು ಸ್ವಲ್ಪ ನೀರು ಹಾಕೊಳ್ಳೋಣ.
ಅದಕ್ಕೆ ಇದಕ್ಕೆ ಹಾಕೋಬೇಕಿಲ್ಲ ಇದಕ್ಕೆ. ಹ್ಞೂ
ಸಾಕಿಷ್ಟ, ಆಮೇಲೆ ಮತ್ತೆ ಹಾಕಬೇಕು.
ಮತ್ತೆ ಕೈ ಆಡ್ತೀಯ ಅದರಲ್ಲೇ? ನಾನು ಅದಕ್ಕೆ ಹಾಕಂತೇನ ಅಂತ ಹೇಳಿದೆ.
ಇವಾಗ ಇದನ್ನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ, ಇದನ್ನ ಹಾಕೊಳ್ಳೋಣ ಇದ್ರೊಳಗೆ. ಇದನ್ನ ಹಾಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಪಾಪ ಜಗ್ರ ಐತಿ ಬಿಡು ಅರ್ಷಿ, ನಾ ಏನೋ ಭಾಳ ತ್ರಾಸ ಐತೇನಂತ ಮಾಡಿದ್ನಿ.
ಇಲ್ಲಿ ನೋಡು ಬಾವ, ನಂದು ಸ್ವಲ್ಪ
ಅದಕ್ಕೆ ನಾನು ಸ್ವಲ್ಪ ನೋಡ್ಬೇಕಂತ್ರಿ. ಹಾಂ ಇದನ್ನ ಹಿಟ್ಟು ಸಣ್ಸಾಕತ್ತಾಳ್ರಿ ಈಕಿ.
ಇಲ್ಲ, ನಾನು
ಈಕಿ ವಡಾಪಾವ್ ರೀ.
ಸ್ವಲ್ಪ ಚಲಾತೀನಿ, ಸ್ವಲ್ಪ ಸರ್ತದೆ.
ಹಾಂ ಚಲ್ಲಾಕ ಐತೆ ಅಂತಂದು ಹಗರ್ಕ ಕೈಲಿಂತ ಕೈ ಆಡ.
ಹ್ಮ್
ಇಲ್ಲ ಚಮಚ ತಗೊಂಡು ಇದು ಮಾಡು, ಇಳಿತೈತಿ ಬರಬರ. ಹ್ಞೂ ನೋಡ್ಬಲ್ಲ ಅರ್ಶಿ ಅಂದ ಬಾಜಿ ರೆಡಿ ಆತು.
ರೆಡಿ ಆತಾ?
ಹ್ಞೂ ಇನ್ನೊಂದು ಸ್ವಲ್ಪ ನೀರು ಹಾಕ್ಬೇಕನ್ನ ಅದಕ್ಕೆ,
ಮುಗೀತ್ ಹಂಗಂದ್ರ ಹಾಕಿದ.
ಹಾಂ, ಇನ್ನೊಂದು ಸ್ವಲ್ಪ ನೀರು
ಆದ್ರ
ಸ್ವಲ್ಪ ನೀರು ಹಾಕಿ.
ಹಾಕ್ಬೇಕು.
ಮುಗೀತ್ ಹಂಗಂದ್ರ ಹಾಕಿದ.
ಹ್ಞೂ
ರೆಸಿಪಿ ಮುಗೀತಾಗಿದ.
ಹ್ಞೂ ಬಸ್ ಬಸ್ ಚೋಡಮ್ಮ, ಬಸ್ ಚೋಡು.
ಹಾಕ್ಬೇಕವಾ.
ಹಾಕ್ಬೇಕಾ?
ಸುಮ್ಮನೆ ಮಮ್ಮಿ ಎಲ್ಲಾರ್ಗ ಆಗ್ಬೇಕಿಲ್ಲ, ಮತ್ ನೀವಿಬ್ರ ತಿನ್ಕೊಂತೀನಿ.
ಹ್ಞೂ ಇಲ್ಲ ತಗೋ.
ಮತ್ತು ಇನ್ನೊಂದು ಸಲ ಇದಿರ್ಲೆ ಸ್ಮ್ಯಾಶ್
ಹ್ಞೂ ಇದಕ್ಕಿನ್ನೂ ಇದು ಬೇಕಾಗಿತ್ತು ರೀ, ಏನದು ಗೋಬಿ ಅದೆಲ್ಲ ಬೇಕಾಗಿತ್ತು, ಫ್ಲವರ್ ಅಂತಾರಲ್ಲ
ಹಾ
ಫ್ಲವರ್ ಗಜ್ಜರಿ.
ಅದೇ, ಹಾಂ ಅದೆಲ್ಲ ಬೇಕಾಗಿತ್ತು, ಗಜ್ಜರಿ ಗಿಜ್ಜರಿ ಎಲ್ಲ.
ಬೇಕಾ?
ಹ್ಞೂ ಏನು ಹಚ್ಚಿದ್ದಿಲ್ಲ ಅಲ್ಲಿ ಹೋಗಿದ್ವಿ ಅರ್ಶಿಯ ನಾನು ಈಗ ಅಂಗಡಿಗೆ ಹೋಗಿದ್ವಲ್ಲ, ತರಕಾರಿ ನೋಡಕ್ಕೆ ಹೋಗಿದ್ವಿ, ಏನು ಹಚ್ಚಿದ್ದಿಲ್ಲ ಅಲ್ಲಿ. ಸುಮ್ಮನೆ ಏನು ಸಿಗುತ್ತೋ ಅಷ್ಟ ತೊಗೊಂಬಂದ್ಬಿಟ್ಟಿವಿ ನಾವು ವಾಪಸ್.
ಅರ್ಶಿ ತಿಂದಾಳ ಪಾವ್ ಭಾಜಿ.
ಆಲೂಗಡ್ಡೆ ಅದೇ ಇದು.
ನಾವು ಸ್ವಲ್ಪ ವ್ಯಾಪಾರ ಮನ್ಯಾಗಿದ್ದೆಲ್ಲ ಅವಾಗ ಹುಬ್ಳಿಗೆ ಹೋದಾಗ ತಿಂದಿದ್ವಿ ನಾವು ಪಾವ್ ಭಾಜಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಕೊತ್ತಂಬರಿ ಹಾಕೊಳ್ಳೋಣ,
ಹ್ಞೂ
ಮತ್ತು ಸ್ವಲ್ಪ ಬಟ್ರ್ ಹಾಕೊಳ್ಳೋಣ.
ಅಯ್ಯೋ ಭಾಳ ಕಂಜೂಸದಾಳ್ರಿ ನಮ್ಮ ಆರಿಫ ಭಟ್ರ.
ಅಯ್ಯೋ ಬಟ್ರ್ ಹೋತು,
ಮೂಲಿ ಮೇಲೆ ಒಂದು ಈಟ್ ಕಟ್ ಮಾಡಕತ್ಲ ಅಲ್ಲಿ.
ಇಲ್ಲೇ
ತಾಟ್ನಾಗ ಐತೋ ತಾಟ್ನಾಗ ಐತಿ ನಿನ್ನ ಭಟ್ರ.
ಮತ್ ನನ್ನ ಬ್ಯಾಗ್
ಹಾಕೊಂಡ್ಬಿಡ,
ಹಾಂ ಸಾಕಷ್ಟ
ತಿನ್ನಂತ ಬಟ್ರ.
ಅಷ್ಟ ಸಾಕು ಬಿಡು.
ಹೌದಾ? ಬಿಡು ಸಾಕು.
ಇನ್ನೊಂದು ಸ್ವಲ್ಪ ಹಾಕೊಂಡ್ ತಡಿ.
ನನಗೆ ಬಟ್ರ್ ಮಾರ್ಕೈತದ.
ನೋಡ್ರಿ ಹೆಂಗೆ ಕಟ್ ಮಾಡಕತ್ತಾಳ್ರಿ ಅಂದ್. ಕಂಜೂಸದಾಳ್ರಿ ನಮ್ಮ ಅರ್ಶಿಯ ರೀ, ನಿಮಗೆ ಗೊತ್ತಿಲ್ಲ ರೀ.
ಹ್ಮ್ ಗೊತ್ತಾತ ಆ ತಿನ್ಸನ್ ಉಣ್ಸೋದ್ರೊಳಗಿಲ್ಲ ನಾನು.
ಹ್ಞೂ ಆಯ್ತಾ ಈಗ ಅದು ರೆಡಿ ಆತಾ?
ಇವಾಗ ಬಂದ್ ಮಾಡ್ಕೊಂಡ್ಬಿಡ.
ಹ್ಞೂ
ನಾನು ನೋಡ್ಬಾ ಸ್ವಲ್ಪ ಭಾಳ ಅಳ್ಕತ್ತೇನ.
ಇಲ್ಲ ತಗೋರ್ವ, ಕರೆಕ್ಟ್ ಐತೆ. ಇನ್ನೊಂದು ಚೂರು ಹಿಟ್ಟು ಹಾಕೋಬೇಕು ನೀನು, ಒಳಗೆ ಮಾಡಿ ಅವನ್ನ ಇದು ಮಾಡ್ದ ಮಾಡಿಬಿಡ್ತೀನಿ ನಾನು ಆಮೇಲೆ ಬೋಂಡ ಆಗಂಗ ಇಲ್ಲ ಅವು.
ಹಾ ಹಾ
ಹ್ಞೂ ಹ್ಞೂ ಆರಿಫ ನಾನು ಇದು ಮಾಡೋ ಮುಂದೆ ಆರಿಫ ಆರಿಫ ಅಂತ ಒಂದ್ ಎರಡು ಸಲ ಅರ್ಶಿಯಾಗ ಈಗ ಏನಂತ ಆಗೋಯ್ತನ ಅರ್ಶಿಯ, ನನಗೆ ಆರಿಫ ಆರಿಫ ಅಂದೆ ಅಂತ ನನ್ನ ಜೋಡಿ ಮಾತಾಡ್ಸಕ್ ಹೋಗ್ಬೇಡ ನೀನು.
ಹಾ ಹ್ಮ್ ಮತ್ತೆ ಎದಕ್ಕಂತಿ ಮಮ್ಮಿ?
ಅರ್ಶಿಯ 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 ಮಾಡಿದ್ದು ಪಾ ಇದನ್ನ ಬಜ್ಜಿ ಸ್ವಲ್ಪ ಟೇಸ್ಟ್ ಮಾಡಿ ಹೇಳ್ಬೇಕಂತ್ರಿ ಆಕಿಗೆ.
ಹ್ಞೂ
ಬಜ್ಜಿ ಅಲ್ಲದ ಬಾಜಿ ಅದು.
ಬಾಜಿ ಆಕಿ ನೋಡ್ತಿದ್ಲಂತ್ರಿ, ಎಲ್ಲರೂ ಆಕಿಗೆ ಕಮೆಂಟ್ ಮಾಡಿ ಹೇಳ್ತಾರಂತ್ರಿ, ಬರೀ ಅರ್ಶಿಯ ನೆಕ್ ನೋಡ್ತಾಳ್ರಿ ಅಂತ ಅಂದ ಅದಕ್ಕೆ ವಲ್ಲಂತ್ರಿ. ನನಗೆ ಹೇಳ್ರಿ. ನನಗಂತೂ ನೆಗಡಿ ಆಗಿ ಬಾಯಿ ವಿಸ ಆಗಿ ನಿಜವಾಗ್ಲೂ ಹೇಳ್ತೀನಿ, ನಾನು ಇಷ್ಟು ನಕ್ಕೊಂತ ಇದೀನಿ ಅಂತಂದ್ರೆ ನಾನು ವಿಡಿಯೋದೊಳಗೆ ಮಾತ್ರ ನನಗೆ ಎಷ್ಟು ಸುಸ್ತಾಗೈತಂದ್ರೆ ಅಷ್ಟು ಸುಸ್ತಾಗೈತೆ. ನನಗೆ ಏನು ಇದನ್ನ ಹತ್ತುವಲ್ತಿದ್ದು ಅರಿಪ ನೋಡಮ್ಮ, ಸಪ್ಪಾಗಕೈತಿ.
ಹ್ಮ್
ಏನೋ ಹಾಕಿದ್ರೆ ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕಷ್ಟ ಇದಕ್ಕೆ.
ಹ್ಞೂ
ಖಾರ ಗೀರ ಎಲ್ಲ ಮಸಾಲೆ ಗಿಸಾಲೆ ಎಲ್ಲ ಕರೆಕ್ಟ್ ಆಗೈತಿ. ಸ್ವಲ್ಪ ಉಪ್ಪು ನೀ ನೋಡಿ ಹಾಕ ಅರ್ಶಿಯ, ಯಾಕಂದ್ರೆ ನನ್ನ ಬಾಯೆಲ್ಲ ಸೊಪ್ಪ ಸಪ್ಪ ಆದಂಗೆ ಆಕತೈತಿ ಅದಕ್ಕೆ. ಆಮ ಇಲ್ಲಿ ಮತ್ತೆ ಆರಿಪ ಅರ್ಶಿಯ ಇದು ಮಾಡಕಂತ ಆರಿಫನ ಬಂದ್ಬಿಡ್ತೈತ್ರಿ. ಸಾರಿ ಸಾರಿ ಅರ್ಶಿಯ ಅರ್ಶಿಯ ತವಾ ಕಾಯಿ ಕಟ್ಟಾಡ್ರಿ ಇಲ್ಲಿ. ಹಾಂ
ಸ್ವಲ್ಪ ಬಟ್ರ್ ಹಾಕೊಳ್ಳೋಣ.
ಅರ್ಷೆ ಜಾಸ್ತಿ ವಿಡಿಯೋದೊಳಗೆ ಬರಲ್ಲ ಮಮ್ಮಿ, ಅದೇ ಗಾಡಿ ಪಾರಿ ಬಂದು ಓಡಾಗ್ಬಿಟ್ಟೈತಿ ನಿಂಗು.
ಆಕೆ ಸ್ಕೂಲ್ ಹೋಗ್ಬಿಡ್ತಾವ ಬೆಳಿಗ್ಗೆ ಎಂಟು ಗಂಟೆ ಅಂದ್ರ. ಅದಕ್ಕೆ ಅದನ್ನ ಯಾಕೆ ಹಾಕ್ತಿಮ್ಮ ಈಗ?
ಇವಾಗ ಇದು ಸ್ವಲ್ಪ ಹಾಕ್ಬೇಕು ಇದನ್ನ.
ಹಾಂ ಹೌದನ?
ಸ್ವಲ್ಪ ಹಾಕ್ಬೇಕು, ಮತ್ತು ಹಿಂಗೆ ಮಿಕ್ಸ್ ಮಾಡ್ಬೇಕು.
ನೋಡ್ರಿಪ್ಪ. ಹಾಂ
ಇದು ಹಿಂಗಿರುತ್ತಲ್ಲ, ಇದನ್ನ ತಗೊಂಡು
ಹಾಂ ಓಹೋ, ಇಷ್ಟೈತೆ ಅಂದ್ರೆ ಕೆಲಸ.
ತಡಿ.
ಚಮಚ ಐತೆ ನಾವು, ಚಮಚ ತಗೋ, ಚುಚ್ಕತ್ತೋ. ಇಲ್ಲಿ ಹತ್ಕೊಂಡೈತಮ್ಮ ಇಲ್ಲಿ ಸೈಡ್ನಾಗ. ಹ್ಞೂ ಹ್ಞೂ
ಸ್ವಲ್ಪ ಗ್ಯಾಸ್ ಸ್ವಲ್ಪ ಸ್ಲೋ ಇಟ್ಕೊಡು.
ಡಬ್ ಹಾಕಿನ ಸ್ವಲ್ಪ ಹೊತ್ತು. ಹಾಂ ಹಂಗೆ ಹಾಕ್ ನೋಡ್ರಪ್ಪ, ಎಷ್ಟೆಲ್ಲ ಐತೆ ಇದ್ರದ್ದು ಕೆಲಸ. ಹಿಂಗೆ ಮಾಡಿದ್ನಿ.
ಇವಾಗ ಇದನ್ನ ತಕೊಂಡ್ಬಿಡ.
ಹ್ಞೂ ಭಟ್ರಿ ನೀ ಸ್ವಲ್ಪ ಬಿತ್ತಾರೆ ಇದು.
ಇದು ಆಪಕ್ ಬಿಡೋದು.
ಆಪ ಕೊಡದನ ಇದು? ಹಾಂ, ಆಪ ಕೊಡದಂತ್ರಿ ಇದು.
ಹಂಗಂಗ ನಿಮಗ ನಾನು ಕೂತ್ ನೋಡಾತೀನಿ ಎಷ್ಟು ಹಾಕಾತಿದೆ ಅಂತಂದು.
ಹ್ಮ್ ಅಪ್ಪ ಕೊಡ್ದ ಅಂತ ಹೇಳಿ ತಗೋರು.
ಅದು ಸ್ವಲ್ಪ ಹಾಕಿಲ್ಲ, ನನಗೆ ಬಟರ್ ಮಾರ್ಕೆ ಬೇಕು.
ಹ್ಮ್ ತಕೊಂಬರ್ಷಿ.
ಇದನ್ನು
ಹ್ಮ್ ಆತಾ ಈಗ ನಿನ್ ಕೆಲಸ? ಹ್ಮ್ ಹ್ಮ್
ಇವಾಗ ಸ್ವಲ್ಪ ಬಟರ್ ಹಾಕೊಳ್ಳೋಣ ಮೇಲೆ.
ಹ್ಮ್ ವಾವ್, ಸೂಪರ್ ಅರ್ಷಿಯ.
ಚೆನ್ನಾಗೈತೆ. ಈಗ ಟೇಸ್ಟ್ ಮಾಡೋಣ ಬಾ.
ಹ್ಮ್ ಟೇಸ್ಟ್ ಮಾಡ್ತೀಯಾ?
ಹ್ಞೂ,
ನಾ ಮಾಡ್ತೀನಿ.
ಅರ್ಷಿ ಅಪ್ಪ ಮಾಡ್ತಾ ಅಂತ ನೋಡಮ್ಮ.
ನಾನು ಮಾಡ್ತೀನಿ.
ನೀನ್ ತಿಂದು
ಓಯ್, ನಾ ಮಾಡ್ತೇನೆ ಕೊಡಿಲೆ.
ಇದ್ರೊಳಗೆ ಸ್ವಲ್ಪ
ನೀನ ಟೇಸ್ಟ್ ಮಾಡ್ದಲ್ಲ ಅರ್ಷಿ ಅದ.
ಓಯ್, ನಾ ಮಾಡ್ತೇನೆ ಕೊಡು. ಕೊಡಿಲೆ ಕೊಡಿಲೆ.
ನಾನು ಮಾಡ್ತಾನೆ.
ನೀನ್ ಟೇಸ್ಟ್ ಮಾಡ್ದನ ಅರ್ಷಿ ಅದ, ನಾವ್ ಹೇಳ್ಬೇಕು ನಿನಗ ಟೇಸ್ಟ್
ನೋಡಿಲೆ, ತಾನ
ಫಸ್ಟ್ ಮಾಡ್ದವ್ರು
ಹೆಂಗಾಗೈತಿ ಅಂತ.
ಮಾಡಿದ್ಲು, ತಾನ ತಿಂದ್ಲು, ತಾನ ಹೊಕ್ಕಳಿಗೆ.
ಹೇಳ್ಬೇಕು.
ಹೋಗಿ ಮಕ್ಕೊಂತ ಅಡ್ಡಸಂತೆ ಅಂದ.
ನಂಗೆ ಗೊತ್ತಾಯ್ತಂಗ.
ಈಗ ಸ್ವಲ್ಪ ಲಿಂಬೆಹಣ್ಣು ಇಟ್ಕೊಳ್ಳೋಣ ಇದ್ರ ಮೇಲೆ.
ಹಿಡ್ಕೊ ಹಿಡ್ಕೊರ, ಏನ್ ಹಿಡ್ಕೊಳ್ಳೋದೈತ್ ನೋಡ್,
ರಸನಿಲ್ಲ.
ರಸನೇ ಇಲ್ಲ ಅದ್ರಾಗ.
ಬರ್ತೈತೆ ನೋಡುವ.
ಇನ್ ಹ್ಮ್ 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 ಪಾವ್ ತಗೊಂಡು ಮಸ್ತಾಗಿ ನಗಾಕತ್ತಾಡ ರೊಕ್ಕ ನೋಡಿಕಿ.
ಈಗ ಬನ್ನಿ, ಪಾವ್ ತಗೊಳ್ಳೋಣ. ಮತ್ತೀಗ ಇದನ್ನ ಬಾಜಿ ಒಳಗೆ ಹಿಂಗೆ ಎತ್ಕೊಳ್ಳೋಣ.
ಹಾ
ಹಿಂಗ ತಿನ್ನೋನು.
ಹಿಂಗ ತಿಂದು ಬಿಡದನ ಈಗ. ಹ್ಮ್ ಹೌದಾ?
ಸೂಪರ್ ಐತಿ.
ಹ್ಮ್ ನೋಡು ಅಪ್ಪ ಕೂಡ ಎಲ್ಲಿ ನೋಡೋಣ, ಹೇಳ್ತಾ ಆಕಿ ಹೆಂಗಾಗೈತೆ ಅಂತಂದು.
ಸರಿ.
ನಿನ್ನ ಅಸಲಿ ಅತ್ತೆಲ್ಲ.
ಬೇಡ ನನಗೆ ಆಕಿ ಕೈಲಿಂದ.
ಹಾಂ
ಆಕಿನ ತಿಂದು ಖಾಲಿ ಮಾಡ್ಲಿಲ್ಲ ಕೊಟ್ಲಾಕ. ನನಗೂ ತಿನ್, ನಾನು ನಿಮ್ಮ ಮನೆ ಅನ್ಕೊಂತೀನಿ.
ರಸ ಇಲ್ಲ ನಿಂಬೆಹಣ್ಣು ಅನ್ನೋದ ಏನ್ ರಸ ಐತೆ?
ಇಲ್ವಾ?
ಏನಿಲ್ಲ ಇಲ್ಲ ಅದ್ರೊಳಗ.
ಫಸ್ಟ್ ಪಾಪ ನಮಗೆ ಕೊಡೋದು ಬಿಟ್ಟು ನಾವು ತಿನ್ನತ್ತೀವಿ.
ಬೇಡ ಬೇಡ, ತಿನ್ರಿ ನೀವ ತಿನ್ರಿ. ತಿಂದು ಹೆಂಗೈತೆ ಅಂತ ಹೇಳ್ಬಿಟ್ರಿ ಸಾಕು. ಹೆಂಗೈತಮ್ಮ? ಸೂಪರ್ ಆಗೈತೆ.
ಇದೆ.
ಹ್ಮ್
ಹೆಂಗಾಗೈತೆ ಮಮ್ಮಿ?
ಹ್ಮ್ ಹ್ಮ್ ಸೂಪರ್ ಆಗೈತಮ್ಮ.
ಸೂಪರ್ ಆಗೈತಲ್ಲ?
ಹ್ಮ್ ಅಮ್ಮ ಅಮ್ಮ ತಿನ್ನಾಕತ್ತಾರ, ದಾದಾಜಿ ತಿನ್ನಾಕತ್ತಾರ, ಇಬ್ರು ಹೇಳತ್ತಾರ ಎಷ್ಟು ಟೇಸ್ಟ್ ಮಾಡಿ ನೋಡಿ ಅಂತ ಅಂದು.
ನನಗೂ ಭಾಳ ಟೇಸ್ಟ್ ಆತದ. ಹ್ಞೂ
ನಮಗೆ ಅಲ್ಲೆಲ್ಲ ಬಾಂಬೆ ಕಡೆ ಎಲ್ಲ ತಗೊಂಡಾಗ ತಿನ್ನಾಕ ಆಗತ್ತಿದ್ದಿಲ್ಲ, ಹಂಗ ಈಗ ಇರ್ತದ್ವು.
ಹೌದಾ?
ಇದು ಎಷ್ಟು ಟೇಸ್ಟ್ ಆಗೈತೆ ನೋಡಂತ ಅಂತ ಹೇಳಂದ ನೋಡ್ರಿ.
ವಡಾಪಾವ್ ಅಂಕರ ನಾವು ಚಲ್ಲೇವು ತೊಗೊಂಡ್ ತೊಗೊಂಡ್.
ಇಂಥ ಮಕ್ಳ ಬಗ್ಗೆ ನೀವು ಒಳ್ಳೆ ಕಮೆಂಟ್ ಕಳಿಸ್ತೀರಿ ನಮ್ಗ ಅಂದ್ರ ಖುಷಿ ಆಗತ್ತಾರ ನನಗ. ದಯವಿಟ್ಟು ನನ್ನ ಮಕ್ಳ ಬಗ್ಗೆ ಯಾರು ಕೆಟ್ಟ ಕಮೆಂಟ್ ಕಳ್ಸಾಕ್ ಹೋಗ್ಬೇಡ್ರಿ. ಯಾಕಂತಂದ್ರೆ ನನ್ಗೆ ಎರಡು ಮಕ್ಳು, ಮೂರು ಮಕ್ಳು ಒಂದೇ ರೀ. ಯಾವ ತಾಯಿಗೆ ಆ ಮಕ್ಳು ಈ ಮಕ್ಳು ಅಂತಂದು ಬಿನ್ ಭೇದ ಮಾಡ್ತಾರೆ, ಮಾಡಲ್ಲ, ಹೌದಿಲ್ರಿ? ಮಾಡಂಗಿಲ್ಲ ರೀ. ನಾನು ನನ್ನ ಮಕ್ಳ ಬಗ್ಗೆ ನನಗೆ ಹೇಳ್ಕೊಳಕ ಭಾಳ ಅಂದ್ರೆ ಭಾಳ ಹೆಮ್ಮೆ ಅನಿಸ್ತೈತಿ ನನಗ, ಖುಷಿ ಅನಿಸ್ತೈತಿ ಫ್ರೆಂಡ್ಸ. ನೋಡ್ರಿ ಇವತ್ತು ಆರೀಫ್ ಎಲ್ಲ ಅಡಿಗೆದೆಲ್ಲ ಹಾಕಿ ಮುಗಿಸ್ಯಾಳ್ರಿ. ಆಮೇಲೆ ಅರ್ಶಿಯ ಒಂದು ಎರಡು ಬಾ ಬುಟ್ಟಿದ್ದು ಬಾಂಡೆ, ಪಾಪ ಎರಡು ಬುಟ್ಟಿ ಬಾಂಡೆ ತಿಕ್ಕಿ ಮತ್ತೆ ಇದನ್ನೆಲ್ಲ ಮಾಡಿ, ಮತ್ತ ಅವ್ರ ಅಜ್ಜಿ ಏನ್ ಹೇಳ್ತಾರೆ ಎಲ್ಲ ಜೆರಾಕ್ಸ್ ಮಾಡ್ಸ್ಕೊಂಡ್ ಬರೋದು, ಆ ಕೆಲಸ ಈ ಕೆಲಸ ಎಲ್ಲ ಓಡಾಡ್ತಿದ್ರು ಅದು ಪಾಪ. ಹಂಗಾಗಿರಿ ನನಗೆ ಅದು ಕಮೆಂಟ್ ನೋಡಿ ತುಂಬ ಇವತ್ತಿನವ್ರಿಗೆ ಅದು ಈಗ ಆದ್ರೂ ನನಗೆ ಅದ ಮೈಂಡ್ ಒಳಗೆ ಹಂಗೆ ಇದ ಹಿಂಗೆ ಅಂದ್ಬಿಟ್ರಲ್ಲ ಹಿಂಗೆ ಅಂದ್ಬಿಟ್ರಲ್ಲ ಅಂತ ನಂಗೆ ಅನ್ಸ್ತೈತ್ರಿ. ಆದ್ರೂ ಏನು ಮಾಡಕ್ ಆಗಂಗಿಲ್ರಿ, ಒಬ್ರು ಹಂಗಿರ್ತಾರ ಒಬ್ರು ಹಿಂಗಿರ್ತಾರ, ಹೋಗ್ಲಿ ಆ ಕಡೆ, ಅದ್ರ ಬಗ್ಗೆ ಏನು ಚಿಂತೆ ಮಾಡಬೇಡ. ಇವಾಗ ಆರೀಫ್ ಇದು ಮಾಡ್ತಾನ್ರಿಪ್ಪ ವಡಪಾವ್ ವಡಪಾವ್ ಮಾಡ್ತಾನ್ರಿ.
ನಂಗೆ ಮರ್ತ ಬಿಟ್ಟೆ ಮಮ್ಮಿ, ಪಾವ್ ಭಾಜಿ ಸಿಕ್ಕಾಗ ವಡಾಪಾವ್ ಮರೆತು ಬಿಟ್ರಿ.
ಹ್ಞೂ ವಡಪಾವು ತಿನ್ನನ್ರಿ ಈಗ ಸಾಕು. ತಿನ್ನರಿಪ್ಪ ನೀನು?
ಎಲ್ಲ ತಿನ್ನ ಚಲೋ ಆಗೈತಿ.
ಇಲ್ಲ ಚಲೋ ಆಗೈತಿ. ನನಗೆ ಏನು ಟೇಸ್ಟ್ ಹತ್ತೋತ್ ಬಿಡಮ್ಮ, ಹಂಗಾಗ್ಬಿಡೈತೆ ನನಗೆ. ತಿನ್ನಕ ಮನ್ಸಾಗಲ್ತ ನನಗೆ.
ತೋರಿಸ್ಕೊಳರ ಬಾ ಅಂತ ತಗೋ.
ಹೋಗ್ಬೇಕು, ತೋರ್ಸ್ಕೊಂಬರ್ತೀನಿ ಹೋಗಿ. ಹ್ಞೂ ಪಾವ್ ಬಜ್ಜಿ ರೆಡಿ ಆಗತ್ತಮ್ಮ ನೀನು?
ಪಾವ್ ಭಾಜಿ ಮಮ್ಮಿ, ವಡಾಪಾವ್.
ವಡಪಾವ್ ಇದು ಪಾವ್ ಬಜ್ಜಿ ಅಲ್ಲ.
ಹ್ಞೂ ಅಂದ್ರೆ ನಂದು ಸ್ವಲ್ಪ ರೆಸಿಪಿ ತಪ್ತದ.
ಹ್ಞೂ ಹ್ಞೂ ಯಾಕ?
ಇದು ಕೆಂಪಗೆ ಆಗಬಾರ್ದು, ಬೆಳ್ಳಗಿರ್ಬೇಕ. ಓ ಬೋಂಡ.
ನೀ ಇದು ಹಾಕಿದಾರ ಒಣ ಖಾರ ಪುಡಿ ಹಾಕಿದ್ದಲ್ಲಮ್ಮ.
ಹ್ಞೂ
ಅದನ್ನ ಹಿಟ್ಟಿನೊಳಗೆ ಹಂಗದ್ದಿ ಕೈ ಆಡ್ಕೊಂಡು ಇದ್ರೊಳಗೆ ಹಾಕಿಬಿಡೋದ್ರಿ.
ಹಾಕೊಳ್ಳೋಣ ಇವಾಗ.
ಹ್ಞೂ ಹಾಕಮ್ಮ. ಹಳೋಕ್ ಮಾಡ್ತೀನಿ ಮತ್ತೆ ಹಿಟ್ಟು ಇವತ್ತನ
ಇಲ್ಲವಾ, ಗಟ್ಟಿಗೆ ಸ್ವಲ್ಪ.
ಸ್ವಲ್ಪ ಗಟ್ಟಿಗೆ ಐತಿಲ್ಲ, ಗಟ್ಟಿ ಆದ್ರೆ ಚಲೋ ಹಾಕಮ್ಮ ಅವು, ಅದಕ್ಕೆ ಹೇಳಿದ್ದು ನಾನು.
ಇವಾಗ ಮತ್ತೊಂದು ಹಾಕೋಣ.
ಹ್ಞೂ ಹಾಕು. ಹ್ಞೂ ಇಲ್ಲ ರೀಪನ ಬೋಂಡ ರೆಡಿ ಆಗಕತ್ತರಿ. ಏನಂತಮ್ಮ ನಿಮ್ಮದು?
ಹ್ಞೂ ಇದು ಮಾಡಿಟ್ಟೇನಿ ಬಜ್ಜಿ, ಬೋಂಡ ಮಾಡಿಟ್ಟೀನಿ.
ಹ್ಞೂ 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 ಏನಿದೆ ಪಾವ್ ಬಜ್ಜಿನಾ?
ಇವಾಗ ಬನ್ ವಡಾಪಾವ್.
ಏನಿದೆ ವಡಾಪಾವನಿದೆ?
ನೀ ಏನಪ್ಪ ಪಾವ್ ಬಜ್ಜಿ ತಿಂತ
ಅರ್ಶಿ ಅಂದ ಟೇಸ್ಟ್ ಆಗಿತ್ತಲ್ಲಮ್ಮ ಅದ.
ಟೇಸ್ಟ್ ಆಗೈತೆ. ಹೌದು ಮಮ್ಮಿ.
ಹಾಂ ಇಷ್ಟಾನೇ ಇದು?
ಇದಿಷ್ಟ ಈ ರೀತಿ ಮಾಡಿ ಹಚ್ತಾರೆ.
ಅದಕ್ಕೆ ಏನೇನೋ ಚಟ್ನಿ ಹಚ್ತಾರ?
ಚಟ್ನಿ ಇಲ್ಲ, ಚಟ್ನಿ ಹಚ್ಚಿತಿಲ್ ಬಿಡು ಮಮ್ಮಿ.
ಹಾಂ ಹಾಂ
ನಾವು ಹೋಗಿದ್ವಲ್ಲ, ಇದು ಬಾಂಬೆದೊಳಗೆ ತಿಂದಿದ್ವಲ್ಲ, ಈ ರೀತಿ ಇದು ಮಾಡಿದ್ದಿಲ್ಲ, ವಡಾ ಇಟ್ಟು ಕೊಟ್ಬಿಟ್ಟಿದ್ರ.
ಹಾಂ ಸುಮ್ಮನೆ ಹಂಗೆ ವಡ ಇಟ್ಟು ಕೊಟ್ಬಿಡ್ತಾರನ?
ಆಯ್ ಅಡಿ
ಹ್ಞೂ ಹ್ಞೂ ನಿಂದೊಂದು ಬೋಂಡ ಹೋತಲ್ಲಿ ಅರ್ಶಿ ತಗೊಂಡ್ಲ.
ತಿನ್ಲಕ್ಕಿ ಇರ್ಲಿ.
ಹ್ಞೂ ಹ್ಞೂ ಮಸ್ತ್ ಆತು ಬಿಡುವ. ಹ್ಞೂ ಸಾಕು ಬಿಡು, ಸಾಕರಿಪ್ಪ ಸಾಕು ಬಿಡು.
ಹ್ಞೂ ಇದನ್ನ ಇವತ್ತು ಇಲ್ಲ ಇಲ್ಲ ಹಂಗಲ್ಲ ಮಮ್ಮಿ, ಹಿಂಗೆ ಹಿಡ್ಕೊಂಡು ತಿನ್ಬೇಕದ.
ತಿಂತೀವಿ ಅಂದ್ರೆ ಮತ್ತೆ ಮಾ ಹಾಕೊಡೋಣ ನಿಂತ, ಯಾಕಂದ್ರೆ ಈಗ ಇದನ್ನು ತಿಂದಾರ ಮೊದ್ಲ, ಪಾವ್ ಬಜ್ಜಿ ತಿಂದಾರ ಎಲ್ಲಾರು. ಹ್ಞೂ ಅಯ್ಯೋ ನಾನು ಮಲ್ ಬಿಡಮ್ಮ ಅಮ್ಮ.
ನೀನು ಟೇಸ್ಟ್ ಮಾಡಿ ಹೇಳ, ಮಾಡವ, ನಂಗೆ ಸಮಾಧಾನ ಆಗೈತೆ ಅಂತ. ಹ್ಞೂ ನೋಡು ಮಮ್ಮಿ, ಚಟ್ನಿ ಅದೆಲ್ಲ ಹಚ್ಬೇಕು ಅದಕ್ಕೆ, ಅಂದ್ರೆ ಟೇಸ್ಟ್ ಆಕೈತಿ.
ನೋಡ್ಲಮ್ಮ. ಹ್ಞೂ ಏಯ್ ಮಸ್ತ್ ಆಗ್ಯಮ್ಮ.
ಮಸ್ತ್ ಆಗೈತೆ.
ಹ್ಞೂ ಟೇಸ್ಟ್ ಅಯ್ಯೋ ಸೂಪರ್.
ಹಿಂಗಿಡ್ ಹಿಂಗಿಡ್ಬೇಕು.
ಹ್ಞೂ ಹ್ಞೂ
ಹಾಂ ಹಾಂ ಹಿಂಗಿಡ್ಬೇಕು.
ಹ್ಞೂ ಚೆನ್ನಾಗೈತು ಅಮ್ಮ.
ಹ್ಞೂ
ಹ್ಞೂ ಇಲ್ಲಿ ನೋಡ್ರಿಪ್ಪ, ಇವಾಗ ನಾವು ಹೋಲ್ಸೇಲ್ ಅಂಗಡಿ ಹೋಗಕತ್ತೀವಿ ರೀ. ಯಾಕಂತ ಹೇಳಿದ್ರ ನಾಳೆ ಬಿ ಫಾತಿಮಾರ್ದ ಹತ್ತಿನ ಜಾರ್ತ ಅಂತ ಮಾಡ್ತಾರೆ, ಅಕ್ಕಿ ಪ್ಯಾಕೆಟ್ ಕೊಡ್ತಾರೆ ಅಮ್ಮ. ಹಂಗಾಗಿ ಅಕ್ಕಿ ಪ್ಯಾಕೆಟ್ ತೊಗೊಂಡು ಕೊಟ್ಟು ಬರೋದೈತ್ರಿ. ನಮ್ಮ ಮನೆಯವ್ರ ಗಾಡಿ ತೆಗೆದು ಹೋಗನ್ರಿ, ಈಗ ತೆಗದ್ರಿ ಗಾಡಿ ರೀ. ಇಲ್ಲಿ ಬಂದು ನೋಡ್ರಿಪ್ಪ, ನಾವು ಹೋಲ್ಸೇಲ್ ಅಂಗಡಿ ರೀ ಬಂದು ಇಲ್ಲಿ ಅಕ್ಕಿ ಪ್ಯಾಕೆಟ್ ತೊಗೊಂಡಿವ್ರಿ. ತೊಗೊಂಡು ಇವಾಗ ಹೋಗ್ಬೇಕು. ಒಂದು ಸ್ವಲ್ಪ ಒಂದು ನಾಲ್ಕು ಚೀಲ ಬೇಕಾಗಿವ್ರಿ ನಮಗೆ. ಕಾಲು ವರ್ಷ ಅಂತ ಚೀಲ ತೊಗೊಂಡು ಮಳೆಗಾಲದೊಳಗೆ ಎಷ್ಟು ಚೀಲ ಇದ್ರೂ ಕಡಿಮೆನ ನಮ್ಗೆ. ಹಂಗಾಗಿ ಒಂದಿಷ್ಟು ತೊಗೊಂಡು ಹೋಗನ್ರಿ.
ಇಪ್ಪತ್ತು ರೂಪಾಯಿ ಶೇಂಗಾ ಕೊಡು.
ಹೋಲ್ಸೇಲ್ ಅಂಗಡಿ ನೋಡ್ರಿ ಇದು.
ಶೇಂಗಾ.
ಹ್ಞೂ ಬಂದೀವ್ರಿ ಈಗ ದರ್ಗಾಕ್ ನಾವು. ಬಂದು ಅಕ್ಕಿ ಪ್ಯಾಕೆಟ್ ಕೊಟ್ಟು ನಮ್ಮ ಮನೆಯವ್ರ ಗಾಡಿ ತೊಗೊಂಬಂದ್ರಿ ಹೊಳಸ್ಕೊಂತ.
ಹ್ಞೂ
ನಾಳೆ ಹಾಸ್ ಹಾಸ್ಪಿಟಲ್ಗೆ ಹೊಂಟಾರಂತಮ್ಮ.
ಹ್ಞೂ
ಪ್ರೆಗ್ನೆನ್ಸಿ ಎಲ್ಲ ಕರೆಕ್ಟಾಗಿ ಬರಲಿ ರಿಪೋರ್ಟು ಅಂತ ಹೇಳಂದಮ್ಮ.
ಹ್ಞೂ
ಆಶೀರ್ವಾದ ಮಾಡ್ಬೇಕಂತ್ರಿ. ಅವ್ರದ್ದು ಹೆಸರು ತಗೋಬ್ಯಾಡ್ದಂತ್ರಿ ವಿಡಿಯೋದೊಳಗೆ ರೀ.
ಹಾಂ ಹ್ಞೂ ಹಾಂ
ಹಾಂ, ದೇವ್ರ ಹೆಸರು ತಗೊಂಡು ನೀವು ಆಶೀರ್ವಾದ ಮಾಡ್ರಿ ಮತ್ತು ಸಿದ್ದಪ್ಪನ ಹೆಸರು ತಗೊಂಡು ಬಿ ಪದ್ಮ ಹೆಸರು ತಗೊಂಡು ಉಡಿ ಕಟ್ರಿ ಅಮ್ಮ ಅವ್ರಿಗೆ.
ಹ್ಞೂ ಬಿ ಪಾತ್ಮನ ಆಶೀರ್ವಾದ ಐತಿ, ಸಿದ್ದ ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ರಿಪೋರ್ಟ್ ಸರಿಯಾಗಿ ಬರ್ಲಿವ, ಏನಿಲ್ಲ ನಂಗೆ ನಾರ್ಮಲ್ ಆಗಿ ಬರಲಿ, ವರ್ಷ ತುಂಬ್ಕೊಡ್ದ ಹೆಣ್ಣಾಗ್ಲಿ ಗಂಡಾಗ್ಲಿ ಆಗಲಿ ಅಂತ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನೆ ನೋಡುವ.
ರಿಪೋರ್ಟ್ ಕರೆಕ್ಟಾಗಿ ಬರಲಿ ಅಂತ ಹೇಳಂದ್ರಿ. ಹ್ಞೂ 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 ರೀ.
ಆವ ಬಿ ಪಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಮಂದಿಯವ್ರ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ಹ್ಞೂ ರೀ. ಹಾಂ ಅಮ್ಮ,
ಹ್ಞೂ
ಇದು ಅವ್ರ ಮನೆಯವ್ರ ಹೆಸರು ಮಂಜುನಾಥ್ ಅಂತ್ರಿ, ಅವ್ರ ಹೆಸರು ದೀಪಾ ಅಂತ್ರಿ.
ಹ್ಞೂ ಹ್ಞೂ ಹ್ಞೂ
ಮಕ್ಳ ಸಲುವಾಗಿ ಅಂತಮ್ಮ ಅವ್ರಿಗೆ, ಮಕ್ಳ ಸಲುವಾಗಿ ಅಮ್ಮ ನಮಗೆ ಚೆನ್ನಾಗಿ ಬೇಡ್ಕೊಂಡು ಉಡಿ ಕಟ್ರಿ ಅಂತಂದು ಹೇಳ್ಯಾರ ನೋಡಮ್ಮ ಅವ್ರು.
ಹ್ಞೂ ಬಿ ಪಾತ್ಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ ಇದ್ದ ಇವ ಮಕ್ಕಳಾಗ್ಲಿ.
ಹ್ಞೂ ರೀ.
ದೀಪಾ ಅನ್ನೋ ಹೆಸರು, ದೀಪಾ ಅವ್ರ ಮನೆಯ ಹೆಸರು ಮಂಜುನಾಥ.
ಹ್ಞೂ ರೀ, ದೀಪಾ ಅಂತ ನೋಡ್ರಿ. ಮಂಜುನಾಥ ಅಂತೇಳಂದ್ರಿ.
ದೀಪಾಗ ಲಘೂನ ಒಂದು ಹೆಣ್ಣಾಗ್ಲಿ ಗಂಡಾಗ್ಲಿ ಬೀಪಾತ್ಮ ಕೊಡ್ಲಿ ಅಂತೇಳಿ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನ್ವ.
रह दोपहर में फोन करे थे हमें कल परसों इधर इधर नहीं आता होगा
ದೀಪಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಲಘೂನ ಹಾಕವ್ ಮಕ್ಕಳು, ಏನು ಚಿಂತೆ ಮಾಡಬೇಡನ್ನು.
इधर नहीं जरा साहब तो यहाँ है तेरा फिर जाता मैं भी हम वो नहीं उतरे।
ಒಂದು ಹನ್ನೊಂದು ದಿವ್ಸ ನೀರು ಕುಡಿಯನ್ನು, ಹನ್ನೊಂದು ದಿವ್ಸ ದೇವ್ರ ಮುಂದೆ ದೀಪ ಹಚ್ಚನ್ನು, ಅಲ್ಲಿ ಆದ್ರ ಗುಡಿ ಇದ್ರ ದರ್ಗಾ ಇದ್ರ ಹೋಗಿ ಬಾ ಅನ್ನು, ಹಾಕವ್ ಮಕ್ಕಳು, ಏನು ಚಿಂತೆ ಮಾಡಬೇಡನ್ನ.
ಹೆಂಗಾಗ್ಯಾವ್ರಿ ಪಾವ್ ಬಜ್ಜಿ?
ಉಪ್ಪಿಲ್ಲ ಖಾರ ಇಲ್ಲ.
ವಡಾಪಾವ್.
ವಡಾಪಾವ್ನ ಈ ಪಾವ್ ಬಜ್ಜಿ ಮುಗ್ದ ಬಿಡ ಹಂಗಾದ್ರ.
ಅಯ್ಯೋ ಅಯ್ಯೋ, ಎರಡೆರಡು ಮಾಡ್ರಿ.
ಹ್ಞೂ, ಅಯ್ಯಯ್ಯ ಚಲೋ ಆಗ್ಯಾವ್ರಿ.
ಸಪ್ಪ ಖಾರ ಕೊಟ್ಟು ಬರ್ ಹೆಂಗಾಗ್ಯಾವ? ಉಪ್ಪಿಲ್ಲ ಖಾರ ಇಲ್ಲ.
They
ಅಯ್ಯ ನೀವು ಹಂಗ ಅನ್ನಾರ ತಗೋರಿ, ಸುಮ್ಮನೆ ತಿಂದು ಎಲ್ಲ ಹೋದ್ರ ಒಂದೊಂದು ಒಂದೊಂದು ಈಗ ಎರಡನೇದಕ್ಕೆ ರುಚಿ ಗೊತ್ತಾಕೈತ್ರಿ ಈಗ.
ಹಾಂ,
उन्हें इन्हें खा गया.
इसमें डुबा ले खाओ.
ಸರಿ ಇಲ್ಲ ಇದು.
ತೊಗೊಂಬಂದ್ ನೋಡ್ರಿ ಪಾವ್ ಬಜ್ಜಿ ತೊಗೊಂಬಂದ್ ನೋಡ್ರಿ ಈಕಿ.
ಸರಿ ಇಲ್ವಾ? ಸರಿ ಇಲ್ಲ ಅಲ್ಲ, ಎಷ್ಟೈತಿ?
ಆರಿಪ ಹಂಗಲ್ಲಿ ಅವ್ರು ಹೊಟ್ಟೆ ತುಂಬ್ದಂಗೆಲ್ಲ.
ಯಾಸಿ ಪಿಲ್ಲದಲ್ಲ ತಾರಿಪ ನಿಮ್ಮತ್ತು.
ये आलू में डाले सदा था.
ಆಲೂಗಡ್ಡೆ ಒಳಗೆ ಹಾಕ್ಯಾಡ್ರಿ ಕಿ, ಮ್ಯಾಗ ಹಿಟ್ಟು ಉಳಿತಿಲ್ಲ ಅದು, ಅದ್ರ ಉಳ್ಳಾಗಡ್ಡೆ ಹಾಕ್ಯಾಡು, ಅದ್ರಾಗ ಒಂದೊಂದು ಚೂರು ಉಪ್ಪು ಹಾಕ್ಬೇಕಾಗಿತ್ತು ಅಷ್ಟ.
ಸಲ.
ಹಾಂ,
ಹಾಂ, ಅದ್ರೊಳಗೆ ಹಾಕಿಲ್ಲ ಅಷ್ಟ.
ಸಲ ಸಲ.
ನಾವಮ್ಮೆ
ಹಾಂ, ಅದು ಇದು ರೀ ಪಾವ್ ಬಜ್ಜಿದು ಅಂತಾರ್ರಿ, ಬಾಜಿದು
पाव भाजी का सला है ये ले लो, डुबा ले खाओ इसमें.
ಎದ್ಕೊಂತೀನಪ್ಪ. ನೀವೇನು ತೊಗೊಂಬಂದಿರ್ವಾ?
ಹ್ಮ್.
ನಮ್ದು ಮೋತಿಚೂರ್ ಲಡ್ಡು.
ಅವ್ರು ನೋಡ್ರಿಪ್ಪ ಸಹನಾ ಕೈ ರುಚಿ ಒಳಗೆ ಮೋತಿಚೂರ್ ಲಡ್ಡು ಮಾಡ್ರಂತ್ರಿ. ಅವು ನೋಡಿದ್ರ ತಿನ್ಬೇಕಂತ ಅನ್ಸಾಕತೈತ್ರಿ. ಆದ್ರ ನೀವು ಮನೆ ಒಳಗೆ ಟ್ರೈ ಮಾಡ್ಬೇಕಂದ್ರ ಸಹನಾ ಕೈ ರುಚಿ ನೋಡ್ಬೇಕ್ರಿ ನೀವು ಹೋಗಿ.
खाऊ नको, व्हिडिओ चालू करतो तो खा के.
हम्म हम्म ಏನ್?
ಅಯ್ಯೋ ನೋಡ್ರಿ, ಕೊಟ್ಟು ವಿಡಿಯೋ ತಕೊಳಕ್ ಬಂದಾರಿ ಅವ್ರ.
ಇವತ್ತು ಗೆಸ್ಟ್ ಸ್ಪೆಷಲ್ ಅಂದ್ರೆ ಭಾಬಿ ಡೈಲಿ ನಮ್ಮ ಮನೆಗೆ
ಮತ್ತೆ ಗೆಸ್ಟ್ ಅವ್ರ.
ಹೌದು ಹಾಂ ಹೌದನ್ನ?
ಬರ್ತಿದ್ರಿ, ಇವತ್ತು ನಾವೇ ಇಲ್ಲಿ ಬಂದೀವಿ.
ಹ್ಞೂ, ಚಲೋ ಆತ್ ಬಿಡು ಬಾ.